ಪ್ರತಿ ಅಪಾಯದಿಂದ ಹೊರಬಂದು ಬೆಳೆಯ ಆದಾಯ ಸುರಕ್ಷಿತವು. ಫಸಲು ಬೀಮಾದಿಂದ ರೈತರು ಸ್ವಾವಲಂಬಿ ಆಗುವರು.
ಈಗ ಬರ ಬರಲಿ, ಪ್ರವಾಹ ಬರಲಿ, ಏನೂ ಭಯ ಇಲ್ಲ.
ಈಗ ಆಲಿಕಲ್ಲು ಬೀಳ್ಲಿ ಅಥವಾ ಕ್ರಿಮಿಕೀಟಗಳು ಬೆಳೆ ತಿಂದ್ರೂ ಯಾವುದೇ ಚಿಂತೆ ಇಲ್ಲ.
ಈಗ ಯಾವುದೇ ವಿಪತ್ತು ನಮ್ಮ ಬೆಳೆಗೆ ಬಂದ್ರು, ಹಾನಿಯಾದ್ರೂ ನಮ್ಮ ಕ್ಲೈಮ್ಗೆ ಸರಿಯಾದ ಪಾವತಿ ಪಡಿತೇವೆ. ಯಾಕಂದ್ರೆ ನಾವು ತೆಗೆದುಕೊಂಡಿದ್ದೇವೆ ಪ್ರಧಾನಮಂತ್ರಿ ಫಸಲ್ ಬಿಮಾ.
ಏಕೆಂದರೆ ನಾವು ತೆಗೆದುಕೊಂಡಿದ್ದೇವೆ ಪ್ರಧಾನಮಂತ್ರಿ ಫಸಲ್ ಬಿಮಾ.
ಬಿತ್ತನೆಯಿಂದ ಕಟಾವಿನ ತನಕ ಪ್ರತಿ ಅಪಾಯಕ್ಕೂ ಕ್ಲೈಮ್, ಕನಿಷ್ಠ ಪ್ರೀಮಿಯಂನಲ್ಲಿ ಗರಿಷ್ಠ ಪಾವತಿಸುವ ಭರವಸೆ.
ಪ್ರತಿ ವರ್ಷ 5 ಕೋಟಿಗೂ ಹೆಚ್ಚು ರೈತರು ಈ ಯೋಜನೆಗೆ ಸೇರುತ್ತಿದ್ದಾರೆ. ಈಗ ನಿಮ್ಮ ಸರದಿ.
ಸಮೀಪದ ಕೃಷಿ ಕಾರ್ಯಾಲಯ, ಸಹಕಾರಿ ಸಮಿತಿ, ಬ್ಯಾಂಕ್ ಶಾಖೆ, ಅಧಿಕೃತ ವಿಮಾ ಕಂಪನಿ ಅಥವಾ ಜನಸೇವಾ ಕೇಂದ್ರದಲ್ಲಿ ಸ್ವಯಂ ಪ್ರೇರಣೆಯಿಂದ ಮಾಡಬಹುದು ನೋಂದಣಿ.
ಬೆಳೆ ವಿಮಾ ಪೋರ್ಟಲ್ ಅಥವಾ ಬೆಳೆ ವಿಮಾ ಆಪ್ ಮೂಲಕವೂ ನೋಂದಣಿ ಮಾಡಬಹುದು.
ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ, ನಿಮ್ಮ ಬೆಳೆಗಳ ಸಂಪೂರ್ಣ ರಕ್ಷಣೆ. ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಕೃಷಿ ದರ್ಶನ ನೇರ ಫೋನ್ ಇನ್ ಕಾರ್ಯಕ್ರಮಕ್ಕೆ ರೈತ ಬಾಂಧವರಿಗೆಲ್ಲ ಪ್ರೀತಿಯ ಸ್ವಾಗತ. ನಾವು ಯಾವುದೇ ಒಂದು ಬೀಜವನ್ನ ಬಿತ್ತಿದಾಗ ಅಥವಾ ಯಾವುದೇ ಒಂದು ಸಸಿಯನ್ನ ನೆಟ್ಟಾಗ ಅದು ಬೆಳೆದು ಉತ್ತಮವಾದ ಫಸಲನ್ನ ನೀಡಬೇಕಾದ್ರೆ ನಾವು ಅದಕ್ಕೆ ಮಾಡುವಂತಹ ಆರೈಕೆ, ನೀಡುವ ಗೊಬ್ಬರ ಬಹಳ ಮುಖ್ಯ. ಇಂದು ಸಾವಯವ ಕೃಷಿಗೆ ಹೆಚ್ಚಿನ ಬೇಡಿಕೆ ಇದೆ. ಸಾವಯವ ಕೃಷಿ ಅಂತ ಹೇಳಿ ಬಂದಾಗ ಅದರಲ್ಲಿ ರಾಸಾಯನಿಕ ಬಳಸದೇ ಇರುವಂತಹ ಸಾವಯವ ಗೊಬ್ಬರ ಅಂದ್ರೆ ಜೈವಿಕ ಗೊಬ್ಬರಗಳ ಪಾತ್ರ ಬಹಳ ಪ್ರಮುಖ. ಈಗಾಗಲೇ ಮುಂಗಾರು ಆರಂಭ ಆಗಿದೆ. ನಮ್ಮ ರೈತ ಮಿತ್ರರೆಲ್ಲ ಬಿತ್ತನೆ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಹಾಗಾದ್ರೆ ಈ ಒಂದು ಮುಂಗಾರು ಬೆಳೆಗಳಿಗೆ ಯಾವ ರೀತಿಯ ಜೈವಿಕ ಗೊಬ್ಬರಗಳನ್ನ ಬಳಕೆ ಮಾಡಬೇಕು ಎನ್ನುವುದರ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ಇಂದು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಬೆಂಗಳೂರಿನ ತೋಟಗಾರಿಕಾ ಮಹಾವಿದ್ಯಾಲಯದ ಕೃಷಿ ಸೂಕ್ಷ್ಮ ಜೀವಶಾಸ್ತ್ರ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಡಾಕ್ಟರ್ ಮಂಜುನಾಥ್ ರಾಮಣ್ಣ ಅವರು. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಸರ್, ಮೊದಲನೇದಾಗಿ ಈಗ ಒಬ್ಬ ಮನುಷ್ಯ ಆರೋಗ್ಯವಂತವಾಗಿರ್ಬೇಕು ಅಂತ ಹೇಳಿದ್ರೆ ಆತನಿಗೆ ಪೌಷ್ಟಿಕ ಆಹಾರದ ಅವಶ್ಯಕತೆ ಬಹಳ ಮುಖ್ಯ. ಹಾಗೇನೆ ಈಗ ಒಂದು ಬೆಳೆಗಳು ಸಮೃದ್ಧವಾಗಿ ಬೆಳಿಬೇಕು ಅಂತ ಹೇಳಿದ್ರೆ ಅದಕ್ಕೆ ನಾವು ನೀಡುವಂತಹ ಗೊಬ್ಬರಗಳು ಕೂಡ ಅಷ್ಟೇ ಪ್ರಮುಖವಾಗಿರುತ್ತೆ. ಮೊದಲನೇದಾಗಿ ನಮ್ಮ ರೈತ ಮಿತ್ರರಿಗೆ ಈ ಒಂದು ಜೈವಿಕ ಗೊಬ್ಬರ ಅಂದ್ರೆ ಏನು, ಈ ಒಂದು ಪ್ರಸ್ತುತ ಕೃಷಿ ಕ್ಷೇತ್ರದಲ್ಲಿ ಈ ಜೈವಿಕ ಗೊಬ್ಬರದ ಮಹತ್ವ ಹೇಗೆ ಅನ್ನೋದನ್ನು ತಿಳಿಸ್ಕೊಡಿ.
ಹೌದು, ಇಲ್ಲಿ ಜೈವಿಕ ಗೊಬ್ಬರ ಅಂತಂದರೆ ಮುಖ್ಯವಾಗಿ ಇಲ್ಲಿ ಸೂಕ್ಷ್ಮಾಣು ಜೀವಿಗಳ ಪಾತ್ರ ಬರುತ್ತೆ.
ಹ್ಮ್
ಇದು ದಾಸರು ಹೇಳ್ದಂಗೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರೋ ಅನ್ನೋ ರೀತಿ ಮಣ್ಣಲ್ಲಿರುವಂಥ ಕೆಲವು ಉಪಕಾರಿ ಸೂಕ್ಷ್ಮಾಣು ಜೀವಿಗಳನ್ನು ವಿಜ್ಞಾನಿಗಳು ಅದನ್ನು ಉತ್ತಮವಾದಂಥದ್ದು ಆಯ್ಕೆ ಮಾಡಿ ಪ್ರಯೋಗಾಲಯಗಳಲ್ಲಿ ಅವುಗಳ ಕಾರ್ಯಕ್ಷಮತೆಯನ್ನು ಪರೀಕ್ಷಿಸಿ, ಹಾಗೆಯೇ ಕ್ಷೇತ್ರದಲ್ಲೂ ಕೂಡ ಈ ರೀತಿಯಾಗಿ ಉತ್ತಮವಾಗಿರುವಂಥ ಉಪಕಾರಿ ಸೂಕ್ಷ್ಮಾಣು ಜೀವಿಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಉತ್ಪಾದನೆ ಮಾಡಿ ಕೆಲವೊಂದು ಪದಾರ್ಥಗಳಿಗೆ ಅವುಗಳ ಜೊತೆಗೆ ಮಿಶ್ರಣ ಮಾಡಿ ರೈತರಿಗೆ ಒಂದು ಪಾಕೆಟ್ ರೂಪದಲ್ಲಿ, ಒಂದು ಪಟ್ಟಣ ರೂಪದಲ್ಲಿ ಕೊಟ್ಟಾಗ ಇದನ್ನು ರೈತ ತಮ್ಮ ಬೆಳೆಗಳಿಗೆ ಬಳಸಿದಾಗ ಅವುಗಳದೇ ಆದಂಥ ಕೆಲವು ಸಸ್ಯ ಪೋಷಣೆ ಹಾಗೆಯೇ ರಕ್ಷಣೆ ಕಾರ್ಯಗಳಲ್ಲಿ ತೊಡಗುವಂಥದ್ದು.
ಹ್ಮ್ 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 ಹ್ಮ್
ಇದನ್ನು ಜೈವಿಕ ಗೊಬ್ಬರ ಅಂತ. ಇದರಲ್ಲಿ ಮುಖ್ಯವಾಗಿ ಜೈವಿಕ ಗೊಬ್ಬರ ಅಂತಂದರೆ ಇದು ಬೇರೆ ರೀತಿಯಾದಂಥ ಈ ತಿಪ್ಪೆ ಗೊಬ್ಬರ ಅಥವಾ ಯೂರಿಯಾ ಗೊಬ್ಬರ ಇವುಗಳೆಲ್ಲ ಜಡವಸ್ತು, ನಿರ್ಜೀವ.
ಹ್ಮ್ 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 ಹ್ಮ್
ಇದರಲ್ಲಿ ಸೂಕ್ಷ್ಮಾಣು ಜೀವಿಗಳು ವಿಶೇಷವಾಗಿ ಇರುವಂಥದ್ದಕ್ಕೋಸ್ಕರ ನಾವು ಇದನ್ನು ಜೈವಿಕ ಗೊಬ್ಬರ ಅಂತ ಹೇಳ್ತೀವಿ.
ಅಂದ್ರೆ ಈಗ ಗಿಡ ಮರಗಳಿಂದ ಉದುರಿದಂತಹ ಎಲೆಗಳಾಗಬಹುದು, ಅವೆಲ್ಲ ಇದಕ್ಕೆ ಬರೋದಿಲ್ಲ ಅಂತ ಹೇಳ್ತೀರಾ?
ಹೌದು, ಹಾಂ, ಅದರಲ್ಲಿ ಇರುವಂಥ ಸೂಕ್ಷ್ಮಾಣು ಜೀವಿಗಳು ಬರ್ತವೆ, ಈ ಬಾಕಿವೆಲ್ಲನೂ ಜಡವಸ್ತುಗಳು.
ಹ್ಮ್ ಹ್ಮ್ ಹ್ಮ್
ಸೂಕ್ಷ್ಮಾಣು ಜೀವಿಗಳ ಕಾರ್ಯ ಇಲ್ಲಿ ನಮಗೆ ಮುಖ್ಯ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗೆಯೇ ಪ್ರಸ್ತುತ ಬಗ್ಗೆ ತಾವು ಕೇಳಿದ್ರಿ.
ಹ್ಮ್
ಇತ್ತೀಚಿನ ದಿನಗಳಲ್ಲಿ ರೈತ ಯಥೇಚ್ಛವಾಗಿ ಇವತ್ತು ಆಧುನಿಕ ಕೃಷಿ ಪದ್ಧತಿಯಲ್ಲಿ ಏನಿದೆ ಅದು ರಾಸಾಯನಿಕ ಗೊಬ್ಬರಗಳಾಗ್ಬೋದು, ಕೀಟನಾಶಕ, ಪೀಡೆನಾಶಕ, ಕಳೆನಾಶಕಗಳು ಈ ಥರದ್ದಾಗ್ಬೋದು.
ಹ್ಮ್ ಹ್ಮ್
ಇದರಿಂದ ಬಹಳಷ್ಟು ದಣದಿದ್ದಾನೆ. ಇದರಿಂದ ವೈಯಕ್ತಿಕವಾಗಿ ತನ್ನ ದೈಹಿಕ ಆರೋಗ್ಯ, ಮಣ್ಣಿನ ಆರೋಗ್ಯ ಕೆಡ್ತಿರೋದ್ರ ಜೊತೆಗೆ ಅದನ್ನು ತಿನ್ನುವಂಥ ಗ್ರಾಹಕಕ್ಕೂ ಕೂಡ ಇವತ್ತು ಕೇಳದೇ ಇರುವಂಥ ಆರೋಗ್ಯ ಸಮಸ್ಯೆಗಳೇ ಬರ್ತಿದ್ದಾವೆ.
ಹ್ಮ್ ಸಾಕಷ್ಟು ಆರೋಗ್ಯದ ಸಮಸ್ಯೆಗಳನ್ನ ಎದುರಿಸಬೇಕಾಗಿದೆ.
ಇವತ್ತು ಕ್ಯಾನ್ಸರ್ ಅನ್ನುವಂಥದ್ದು ಮಹಾಮಾರಿ ಪೀಡೆ ಆಗಿದೆ.
ಮಾರಕ ರೋಗ. ಹ್ಮ್ ಹ್ಮ್
ಹೀಗೆ ಇದಕ್ಕೆಲ್ಲಕ್ಕೂ ಮೂಲಭೂತ ಕಾರಣ ಏನು ಅಂತ ನೋಡಿದ್ರೆ ಇವತ್ತು ರಾಸಾಯನಿಕ ಗೊಬ್ಬರಗಳು.
ಹ್ಮ್
ಅದಕ್ಕೆ ಪರ್ಯಾಯವಾಗಿ ಏನಾದರೂ ಇದೆಯಾ ಅಂಥೇಳಿ ಇವತ್ತು ನೋಡಿದ್ರೆ ನಮ್ಮ ಜೈವಿಕ ಗೊಬ್ಬರಗಳಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ಅದರ ಮುಖಾಂತರ ಏನು ರಾಸಾಯನಿಕದಿಂದ ರೈತ ಬೆಳೆ ಬೆಳೆಯೋಕ್ಕೆ ಪ್ರಯತ್ನ ಪಡ್ತಿದ್ನೋ ಅದಕ್ಕೆ ಪರ್ಯಾಯವಾಗಿ ಇವುಗಳನ್ನು ಸಾವಯವ ಗೊಬ್ಬರಗಳ ಒಂದು ಭಾಗವಾಗಿ ಇವುಗಳನ್ನು ಬಳಸ್ಬೋದು.
ಹ್ಮ್ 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 ಹಾಗಾಗಿ ಇವಾಗ ನಾವು ಹೇಳ್ದಾಗೆ ಇತ್ತೀಚಿನ ದಿನಗಳಲ್ಲಿ ಈ ಸಾವಯವ ಕೃಷಿಗೆ ಹೆಚ್ಚಿನ ಮಹತ್ವವನ್ನ, ಒತ್ತನ್ನ ನೀಡಲಾಗ್ತಾ ಇದೆ.
ಹೌದು
ತಾವು ಈಗಾಗಲೇ ಹೇಳ್ದಾಗೆ ನಿಜ, ನಾವು ಸಾಕಷ್ಟು ಆರೋಗ್ಯದ ಸಮಸ್ಯೆಗಳನ್ನ ಇತ್ತೀಚಿನ ದಿನಗಳಲ್ಲಿ ಸಸ್ಯಾಹಾರಿಗಳಾದ್ರೂ ಕೂಡ ಅವರಲ್ಲೂ ಕೂಡ ಸಾಕಷ್ಟು ಮಾರಕ ರೋಗಗಳು ಎದುರಿಸ್ತಾ ಇರುವಂತಹದ್ದನ್ನ ಕಾಣ್ತಾ ಇದ್ದೇವೆ.
ಹೌದು ಹೌದು
ಇದಕ್ಕೆ ಮೂಲ ಕಾರಣ ಆತ ಸೇವಿಸುವಂತಹ ಆಹಾರದ ಮೂಲಕ ಆ ಪೆಸ್ಟಿಸೈಡ್ಸ್ ಏನ್ ಸ್ಪ್ರೇ ಮಾಡ್ತಾರೆ ಆ ಬೆಳೆಗಳಿಗೆ, ಅದ್ರ ಮೂಲಕ ಅದು ಆತನ ಹೊಟ್ಟೆಯನ್ನ ಸೇರಿ ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನ ಬೀರ್ತಾ ಇದೆ.
ಹೌದು ಹೌದು ಮೇಡಮ್, ಹೌದು.
ಹಾಗಾದ್ರೆ ಈ ಒಂದು ರಾಸಾಯನಿಕ ಗೊಬ್ಬರಗಳಿಗೂ ಜೈವಿಕ ಗೊಬ್ಬರಗಳಿಗೂ ಇರುವಂತಹ ಮುಖ್ಯ ವ್ಯತ್ಯಾಸಗಳೇನು ಸರ್?
ಇಲ್ಲಿ ವ್ಯತ್ಯಾಸ ಅಂತಂದರೆ ರಾಸಾಯನಿಕ ಕೃತಕವಾಗಿ ಕೆಲವೊಂದು ಕಾರ್ಖಾನೆಗಳಿಂದ ಅವುಗಳನ್ನು ಉತ್ಪಾದನೆ ಮಾಡಿ ಅವುಗಳನ್ನು ರೈತನಿಗೆ ಇದನ್ನು ಬೆಳೆ ಪೋಷಕಾಂಶಗಳಾಗಿ ಕೊಡುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಇದು ಕೃತಕವಾಗಿ ತಯಾರಿಸಿರುವಂಥ ರಾಸಾಯನಿಕ ಅವರು ಆಗಿರೋ ಕಾರಣವಾಗಿ ಅದು ಮನುಷ್ಯನ ಮೇಲೆ ಹಾಗೆಯೇ ಮಣ್ಣಿನ ಮೇಲೆ, ಮಣ್ಣಲ್ಲಿರುವಂಥ ಸೂಕ್ಷ್ಮಾಣು ಜೀವಿಗಳ ಮೇಲೆ ಹಾಗೆಯೇ ಇತರ ಜೀವಿಗಳ ಮೇಲೇನೂ ಕೂಡ ಹಲವಾರು ದುಷ್ಪರಿಣಾಮಗಳನ್ನು ಬೀರ್ತವೆ.
ಹ್ಮ್. ಈಗ ನಾವು ಚಿತ್ರದಲ್ಲಿ ಕಾಣ್ತಿದ್ವಿ.
ಹೌದು.
ಹ್ಮ್
ಈಗ ಇದನ್ನೇ ಜೈವಿಕ ಗೊಬ್ಬರಗಳು ಅಂದರೆ ಇದು ಮಣ್ಣೊಳಗಡೆ ಇದ್ದಂಥ ಸೂಕ್ಷ್ಮಾಣು ಜೀವಿಗಳೇ, ಇವುಗಳನ್ನೇ ನಾವು ಯಥೇಚ್ಛವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಅದರ ಸಂತಾನೋತ್ಪತ್ತಿಯನ್ನು ಮಾಡಿ ಅದನ್ನು ರೈತನಿಗೆ ಆ ಬೆಳೆಯನ್ನು ಬೆಳೆಯೋದಕ್ಕೆ ಏನೇನೆಲ್ಲ ಒಬ್ಬ ರೈತನಿಗೆ ಒಂದು ಪೋಷಕಾಂಶಗಳ ಅವಶ್ಯಕತೆ ಸಸಿಗಳು ಬೇಕು ಅದನ್ನೆಲ್ಲನೂ ಸೂಕ್ಷ್ಮಾಣು ಜೀವಿಗಳ ಒಂದು ಉಪಯೋಗದಿಂದ ಕೊಡುವಂಥದ್ದು.
ಹ್ಮ್ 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 ಹ್ಮ್
ಇಲ್ಲಿ ನಾವು ಯಥೇಚ್ಛವಾಗಿ ರಾಸಾಯನಿಕ ಗೊಬ್ಬರಗಳನ್ನು ಏನಾದರೂ ರೈತ ಬಳಸಿದ್ದೇ ಆದರೆ ಅದರಿಂದ ಮಣ್ಣಿನ ಮೇಲೆ ದುಷ್ಪರಿಣಾಮ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆತನಿಗೆ ಈಗ ಸ್ವಲ್ಪ ಪ್ರೀತಿಯಿಂದ ರೈತ ಹೆಚ್ಚು ಗೊಬ್ಬರ ಕೊಟ್ಟರೆ ಅದು ಬೆಳೆ ಹಾನಿ ಆಗುತ್ತೆ, ಸುಟ್ಟೋಗುತ್ತೆ ಅಂತ ಹೇಳ್ತಾರೆ ರೈತ.
ಹ್ಮ್ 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 ಹ್ಮ್.
ಅದೇ ಸೂಕ್ಷ್ಮಾಣು ಜೀವಿಗಳ ಜೈವಿಕ ಗೊಬ್ಬರವನ್ನು ಏನಾದರೂ ಸ್ವಲ್ಪ ಹೆಚ್ಚಿಗೆ ಕೊಟ್ಟರೆ ಅದು ಮಣ್ಣಿಂದನೇ ತೆಗೆದಂಥ ಸೂಕ್ಷ್ಮಾಣು ಜೀವಿ ಆಗಿರೋದ್ರಿಂದ ಅದರಿಂದ ಏನೂ ಹಾನಿ ಆಗೋದಿಲ್ಲ.
ಜೈವಿಕ ಗೊಬ್ಬರ. ಹ್ಮ್ ಹ್ಮ್
ಹಾಗಾಗಿ ಮತ್ತು ಇದರ ಬೆಲೆನೂ ಕೂಡ ಬಹಳ ವ್ಯತ್ಯಾಸ ಅನಿಸುತ್ತೆ.
ಹ್ಮ್
ಇವತ್ತು ನಮ್ಮ ಯೂರಿಯಾ ಸಾರಜನಕ ನಾವು ಯೂರಿಯಾ ಏನು ಮುಖಾಂತರ ಕೊಡ್ತೀವಿ, ಇದ್ರ ಬೆಲೆ ರೈತನಿಗೆ ಮಾರುಕಟ್ಟೆಯಲ್ಲಿ 200ರಿಂದ 300 ರೂಪಾಯಿ ಇರಬಹುದು.
ಹ್ಮ್ ಹ್ಮ್
ಅದು ರಿಯಾಯಿತಿ ದರದಲ್ಲಿ ಸಿಗುವಂಥದ್ದು. ಅದರ ಮೂಲ ಬೆಲೆ 3000 ರೂಪಾಯಿಗಳ ಅಂದಾಜಲ್ಲಿ ಇರುತ್ತೆ.
ಹ್ಮ್ ಹ್ಮ್.
ಅದೇ ನಾವು ಜೈವಿಕ ಗೊಬ್ಬರಗಳನ್ನು ಕೇವಲ 80 ಅಥವಾ 100 ರೂಪಾಯಿಗಳ ಒಂದು ಲೆಕ್ಕದಲ್ಲಿ ನಾವು ಪಡ್ಕೋಬಹುದು.
ಕಡಿಮೆ ಬೆಲೆಗೆ ಸಿಗುತ್ತೆ.
ತುಂಬ ಕಡಿಮೆ ಬೆಲೆ ಇದೆ. ಹಾಗೆಯೇ ಅದು ಪ್ರಕೃತಿಗೆ ಬಹಳ ಪೂರಕವಾಗಿದೆ.
ಅದು ಈಗ ನೀವು ಹೇಳಿದ ಹಾಗೆ ಈಗ ರಾಸಾಯನಿಕ ಗೊಬ್ಬರ ಏನಿದೆ ಅದನ್ನ ಇಂತಿಷ್ಟೇ ಪ್ರಮಾಣ ಏನಾದರೂ ಹೆಚ್ಚಾದಲ್ಲಿ ಮಣ್ಣಿನ ಫಲವತ್ತತೆಯನ್ನು ಕೂಡ ಆತ ಕಳ್ಕೊಳ್ತಾನೆ, ಜೊತೆಗೆ ಬೆಳೆ ಕೂಡ ನಾಶ ಆಗುವಂತಹ ಸಾಧ್ಯತೆ ಇರುತ್ತೆ.
ಖಂಡಿತ ಖಂಡಿತ ಹೌದು. ಅದರ ಜೊತೆಗೆ ಹೌದು, ಅದರ ಜೊತೆಗೆ ಇನ್ನೊಂದು ಬಹಳ ಆಸಕ್ತಿಕರ ಮುಖ್ಯ ವಿಷಯ ಅಂತಂದರೆ, ರಾಸಾಯನಿಕ ಗೊಬ್ಬರಗಳನ್ನು ನೀವು ಈ ವರ್ಷ ಬಳಸಿ ಮುಂದಿನ ವರ್ಷನೂ ಕೂಡ ಬಳಸಬೇಕಾಗತ್ತೆ.
ಆದ್ರೆ ಈ ಜೈವಿಕ ಗೊಬ್ಬರದಲ್ಲಿ ಅದಿಲ್ಲ ಅನ್ನೋದನ್ನ ತಾವು ಹೇಳ್ತೀರಾ?
ಅದರ ಮುಂದಿನ ವರ್ಷ ಮುಂದಿನ ವರ್ಷ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬಳಸಬೇಕಾಗತ್ತೆ.
ಹ್ಮ್ ಹ್ಮ್
ಅದೇ ಈ ಜೈವಿಕ ಗೊಬ್ಬರಗಳನ್ನು ಈ ವರ್ಷ ಮುಂದಿನ ವರ್ಷ 2, 3, 4 ವರ್ಷಗಳು ಬಳಸಿದ್ದೆ ಆದರೆ ಮುಂದಿನ ದಿನಗಳಲ್ಲೇ ನೀವು ಸಾಕಷ್ಟು ಗೊಬ್ಬರವನ್ನು ಅದಕ್ಕೆ ಬೇಕಾಗಿರೋಂಥ ಪೂರಕ ವಾತಾವರಣಗಳನ್ನು ಏನಾದರೂ ನಿರ್ಮಾಣ ಮಾಡಿಕೊಟ್ರೆ ಅವುಗಳ ಸಂತಾನೋತ್ಪತ್ತಿಯನ್ನು ತಾವೇ ಮಾಡ್ಕೊಳ್ತವೆ.
ಹ್ಮ್ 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 ಹ್ಮ್
ಹಾಗಾಗಿ ಮುಂದಿನ ದಿನಗಳಲ್ಲಿ ನೀವು ಜೈವಿಕ ಗೊಬ್ಬರ ಹಾಕಬೇಕಾಗಿರುವಂಥ ಅವಶ್ಯಕತೆ ಕೂಡ ಇಲ್ಲದೆ ಇರುತ್ತೆ.
ಹ್ಮ್ ಹ್ಮ್
ಆದರೆ ರಾಸಾಯನಿಕ ಗೊಬ್ಬರಗಳು ಹಾಗಲ್ಲ.
ಹ್ಮ್.
ಈ ವರ್ಷ ಹಾಕಿರೋದಕ್ಕೂ ಮುಂದಿನ ವರ್ಷಕ್ಕೆ ಇನ್ನೂ ಹೆಚ್ಚಿನ ಪ್ರಮಾಣ ಏರಿಸ್ತಾ ಹೋಗುತ್ತೆ.
ಪ್ರಮಾಣ ಏರಿಸ್ತಾ ಹೋಗ್ಬೇಕಾಗತ್ತೆ. ಹ್ಮ್ ಹ್ಮ್
ಅದೇ ರೀತಿ ಮಣ್ಣಿನ ಮೇಲೇನೂ ಕೂಡ ದುಷ್ಪರಿಣಾಮ ಆಗುತ್ತೆ, ನಮ್ಮ ದೇಹದ ಆರೋಗ್ಯ ಮೇಲೇನೂ ಆಗುತ್ತೆ, ರೈತನಿಗೆ ಎಲ್ಲದಕ್ಕೂ ಮುಖ್ಯವಾಗಿ ಖರ್ಚಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಎಲ್ಲ ಒಂದು ವಿಧದಲ್ಲೂ ನೋಡಿದ್ರೂ ಕೂಡ ರಾಸಾಯನಿಕ ಗೊಬ್ಬರ, ಜೈವಿಕ ಗೊಬ್ಬರ, ಜೈವಿಕ ಗೊಬ್ಬರಗಳಿಗೆ
ಹ್ಮ್. ಎರಡನ್ನು ತುಲನೆ ಮಾಡಿದಾಗ ಜೈವಿಕ ಗೊಬ್ಬರದ ಉತ್ತಮ, ಅದರ ಬೆಲೆ ಕೂಡ ಕಡಿಮೆ, ಹಾಗೇನೆ ಅದರ ಪ್ರಮಾಣ ಕೂಡ ಕಡಿಮೆ.
ಉತ್ತಮ ಅನಿಸುತ್ತೆ. ಹೌದು ಹೌದು, ಆರೋಗ್ಯನೂ ಕೂಡ ಹೌದು
ಈಗ ಜೈವಿಕ ಗೊಬ್ಬರಗಳ ಬಗ್ಗೆ ತಾವು ಹೇಳಬೇಕಾದ್ರೆ, ಹಾಗಿದ್ರೆ ಈ ಒಂದು ಜೈವಿಕ ಗೊಬ್ಬರ ಅಂದ್ರೆ ಅದರ ಒಂದು ಪಟ್ಟಿಯಲ್ಲಿ ಯಾವುದೆಲ್ಲ ಬರುತ್ತೆ, ಮತ್ತೆ ಯಾವ ಒಂದು ಬೆಳೆಗೆ ಯಾವ ಒಂದು ಜೈವಿಕ ಗೊಬ್ಬರವನ್ನ ಬಳಸಬೇಕು ಅನ್ನೋ ಒಂದು ನಿಯಮ ಏನಾದರೂ ಇದೆಯಾ ಹೇಗೆ?
ಹೌದು ಹೌದು ಹೌದು.
ಹ್ಮ್
ಜೈವಿಕ ಗೊಬ್ಬರಗಳಲ್ಲಿ ಹಲವು ವಿಧಗಳಿದ್ದಾವೆ.
ಹ್ಮ್
ಮುಖ್ಯವಾಗಿ ನಮಗೆ ನಮ್ಮ ಬೆಳೆಗಳಿಗೆ ಉಪಕಾರ ಆಗುವಂಥ ರೀತಿಗಳಲ್ಲಿ ನಾವು ವಿಭಾಗ ಮಾಡೋದಾದರೆ, ನಮ್ಮ ಬೆಳೆಗಳಿಗೆ ಸಾರಜನಕ ಸ್ಥಿರೀಕರಣಗೊಳಿಸುವಂಥ ಜೈವಿಕ ಗೊಬ್ಬರಗಳು, ಹಾಗೆಯೇ ಮುಖ್ಯವಾಗಿ ರಂಜಕವನ್ನು ಕರಗಿಸುವ ಹಾಗೆಯೇ ರಂಜಕವನ್ನು ಒದಗಿಸುವ ಜೈವಿಕ ಗೊಬ್ಬರಗಳು, ಹಾಗೆಯೇ ಪೊಟ್ಯಾಶ್ ಕೂಡ ಅದನ್ನು ಕರಗಿಸುವಂಥದ್ದು, ಒದಗಿಸುವಂಥದ್ದು, ಹಾಗೆಯೇ ಬೆಳೆಗಳು ಬೆಳೀತಿರುವಂಥ ಬೆಳೆಗಳನ್ನು ಉತ್ತಮವಾಗಿ ಇನ್ನೂ ಆರೋಗ್ಯವಾಗಿ ಬೆಳೆಯೋದಕ್ಕೆ ಕೆಲವೊಂದು
ಹ್ಮ್ ಹ್ಮ್
ಪೋಷಕಾಂಶಗಳನ್ನು ಒದಗಿಸುವಂಥ ಕೆಲವು ಜೈವಿಕ ಗೊಬ್ಬರಗಳು ಇದ್ದಾವೆ.
ಜೈವಿಕ ಗೊಬ್ಬರಗಳಿರ್ತವೆ. ಹ್ಮ್
ಹಾಗೆಯೇ ನಮ್ಮ ಗೊಬ್ಬರಗಳನ್ನು ನಾವು ಸಾವಯವ ಪದಾರ್ಥ ಏನಿರ್ತವೆ ಒಬ್ಬ ರೈತನ ತಿಪ್ಪೆಯಲ್ಲಿ, ಅವುಗಳನ್ನು ಶೀಘ್ರವಾಗಿ ಕೊಳಸಿ ಹೆಚ್ಚಿನ ಪ್ರಮಾಣದಲ್ಲಿ ಗೊಬ್ಬರಗಳನ್ನು ಒದಗಿಸುವಂಥ ಒಂದು ಜೈವಿಕ ಗೊಬ್ಬರಗಳ ಗುಂಪು ಕೂಡ ಇದೆ.
ಹ್ಮ್ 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 ಹ್ಮ್
ಹಾಗೆಯೇ ನಮ್ಮ ಬೆಳೆಗಳಿಗೆ ಸಮಗ್ರವಾಗಿ ಅವುಗಳ ಒಂದು ಆರೋಗ್ಯವನ್ನು ಕಾಪಾಡಿ ಅವುಗಳ ಪೋಷಣೆಯನ್ನು ಮಾಡುವಂಥ ಜೈವಿಕ ಗೊಬ್ಬರಗಳು, ಹೀಗೆ ಅವುಗಳ ಸಸಿಗೆ ಬೇಕಾಗಿರುವಂಥ ಉಪಕಾರದ ಮೇಲೆ ನಾವು ಈ ರೀತಿ ವಿಂಗಡಿಸ್ಬೋದು.
ಹ್ಮ್ ಹ್ಮ್
ಇದರಲ್ಲಿ ಸಾರಜನಕ ಸ್ಥಿರೀಕರಣಗೊಳಿಸುವಂಥ ಜೈವಿಕ ಗೊಬ್ಬರ, ಅದನ್ನು ನಾವು ವಿಶೇಷವಾಗಿ ನಾವು ಮಾರುಕಟ್ಟೆಯಲ್ಲಿ ಏನು ಯೂರಿಯಾ, DAP ಈ ಥರ ಬಳಸ್ತಿದ್ದಾರೆ, ಅದಕ್ಕೆ ಪರ್ಯಾಯವಾಗಿ ನಾವು ಸಾರಜನಕ ಸ್ಥಿರೀಕರಣಗೊಳಿಸುವಂಥ ಜೈವಿಕ ಗೊಬ್ಬರ ಬಳಸ್ಬೋದು.
ಹ್ಮ್ ಹ್ಮ್
ಇದರಲ್ಲಿ ಮುಖ್ಯವಾಗಿ ರೈಸೋಬಿಯಂ, ಅಜೋಟೋಬ್ಯಾಕ್ಟರ್, ಅಜೋಸ್ಪೈರಿಲಮ್ ಈ ರೀತಿ ಹಲವಾರು ಬರ್ತವೆ, ಹೆಸರಿಸಲಾಗಿದೆ.
ಹ್ಮ್ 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 ಹೆಸರಿಸಲಾಗಿದೆ. ಹ್ಮ್
ಅದರಲ್ಲಿ ಇದರಲ್ಲಿ ಏನು ವಿಶೇಷ ಅಂತಂದರೆ ರೈಸೋಬಿಯಮಲ್ಲಿ ಇದನ್ನು ವಿಶೇಷವಾಗಿ ಇದನ್ನು ದ್ವಿದಳ ಧಾನ್ಯ ಬೇಳೆಕಾಳು ಬೆಳೆಗಳಿಗೆ ನಿರ್ದಿಷ್ಟವಾಗಿ ಉಪಯೋಗಿಸುವಂಥದ್ದು.
ಹ್ಮ್ ನಾವು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ ಈಗ.
ಹೌದು, ಇದರಲ್ಲಿ ಏನು ವಿಶೇಷ ಅಂತಂದರೆ ತಾವು ಇಲ್ಲಿ ಚಿತ್ರದಲ್ಲಿ ಕಾಣುವ ಹಾಗೆ ಆ ಬೇರುಗಳಲ್ಲಿ ಗಂಟು ಗಂಟು ಆಕಾರಗಳಲ್ಲಿ ಇರ್ತವೆ.
ಹ್ಮ್ ಹ್ಮ್ ಹ್ಮ್
ಇದನ್ನು ತಮ್ಮ ರೈತರು ತಮ್ಮ ಹೊಲಗಳಲ್ಲೇ ತಾವೇ ಪರೀಕ್ಷೆ ಮಾಡ್ಕೋಬಹುದು.
ಹ್ಮ್
ಇದು ಆ ಮಣ್ಣಿನ ಒಂದು ಉತ್ತಮ ಗುಣವನ್ನು ಕೂಡ ತೋರಿಸುತ್ತೆ.
ಹ್ಮ್ ಹ್ಮ್
ಆ ಗಂಟುಗಳಲ್ಲಿ ಈ ಸೂಕ್ಷ್ಮಾಣು ಜೀವಿಗಳು ಇರ್ತವೆ.
ಹ್ಮ್
ವಾತಾವರಣದಲ್ಲಿ ಇರುವಂಥ ಸಾರಜನಕ 79% ಭಾಗ ಏನಿದೆ ಅದನ್ನು ನೇರವಾಗಿ ಬೇರುಗಳಿಗೆ ಒದಗಿಸುವಂಥ ಪ್ರಯತ್ನ ಇವು ಮಾಡ್ತವೆ.
ಹ್ಮ್ ಹ್ಮ್ ಹ್ಮ್
ಇದು ವಿಶೇಷವಾಗಿ ದ್ವಿದಳ ಧಾನ್ಯಗಳಲ್ಲಿ ರೈಸೋಬಿಯಂ ಆದರೆ, ಏಕದಳ ಧಾನ್ಯಗಳಿಗೆ ವಿಶೇಷವಾಗಿ ನಾವು ಅಜೋಸ್ಪೈರಿಲಮ್ ಅನ್ನೋ ಒಂದು ಜೈವಿಕ ಗೊಬ್ಬರವನ್ನು ನಾವು ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಆ ಜೈವಿಕ ಗೊಬ್ಬರ ವಿಶೇಷವಾಗಿ ಏಕದಳ ಧಾನ್ಯಗಳ ಬೇರುಗಳಲ್ಲಿ ಇದು ವಾಸ ಇದ್ದು ಅವುಗಳಿಗೆ ಯಥೇಚ್ಛವಾಗಿ ಸಾರಜನಕವನ್ನು ಒದಗಿಸ್ಕೊಡುವಂಥದ್ದು.
ಹ್ಮ್ ಹ್ಮ್
ಹಾಗೆಯೇ ಅಜೋಟೋಬ್ಯಾಕ್ಟರ್ ಅಂತ ಇನ್ನೊಂದು ಸಾರಜನಕ ಸ್ಥಿರೀಕರಣಗೊಳಿಸುವಂಥ ಜೈವಿಕ ಗೊಬ್ಬರ ಇದೆ.
ಹ್ಮ್ ಹ್ಮ್ ಹ್ಮ್
ಇದನ್ನು ಯಾವುದಾದ್ರೂ ತೋಟಗಾರಿಕೆ ಬೆಳೆಯ ಅಥವಾ ಕೃಷಿ ಬೆಳೆಗಳಿಗೆ ನಾವು ಬಳಸ್ಬೋದು.
ಹ್ಮ್ ಹ್ಮ್ ಹ್ಮ್
ಹೀಗೆ ಇನ್ನು ಭತ್ತದ ಗದ್ದೆಗಳು ಅಂತ ಬಂದರೆ ಅಲ್ಲಿ ಅಜೋಲಾ ಮತ್ತು ಹಾಗೆಯೇ ನೀಲು ಹಸಿರು ಪಾಚಿ ಅಂತ ಇದೆ.
ಹ್ಮ್ ಹ್ಮ್ ಹ್ಮ್
ಹೀಗೆ ಬೆಳೆ ಆಧಾರಿತವಾಗಿ ಒಂದು ಬೆಳೆಗೆ ಈ ಥರ ನಿರ್ದಿಷ್ಟ ಜೈವಿಕ ಗೊಬ್ಬರಗಳು ಅಂತ ಕೆಲವಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಕೆಲವು ಯಾವುದೇ ಬೆಳೆಗಳಿಗೆ ಸಹಜವಾಗಿಯೇ ಬಳಸ್ಬೋದಾದಂಥದ್ದು ಕೂಡ ಇದೆ.
ಹ್ಮ್ ತಮ್ಮೊಂದಿಗೆ ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ತೀನಿ. ಕೊಪ್ಪಳದಿಂದ ಹುಸೇನ್ ಅಂತ ಹೇಳಿ ಕರೆ ಮಾಡಿದ್ದಾರೆ. ನಮಸ್ಕಾರ ಹುಸೇನ್ ಅವರೇ.
ಹಲೋ.
ಹಲೋ, ನಮಸ್ತೆ, ಹೇಳಿ ತಮ್ಮ ಪ್ರಶ್ನೆ ಏನು ಕೇಳಿ ಹುಸೇನ್ ಅವರೇ.
ನಮಸ್ಕಾರ ಮೇಡಮ್, ನಮಸ್ಕಾರ.
ನಮಸ್ತೆ, ಕೇಳಿ ತಮ್ಮ ಪ್ರಶ್ನೆ ಏನು ಕೇಳಿ, ತಜ್ಞರಿದ್ದಾರೆ, ಪ್ರಶ್ನೆ ಕೇಳಿ.
ಅದೇ ನಾವು ಮುಂಗಾರು ಬೆಳೆಯಲ್ಲಿ ತೊಗರಿ ಬೆಳೆದಿದ್ದೀವಿ ಮೇಡಮ್, ಮತ್ತು ಎಳ್ಳು ಹೆಸರು ಬೆಳಿತಾ ಇದ್ದೇವೆ, ಹಾಕಿದ್ದೀವಿ ಈಗ.
ಹ್ಮ್
ಅದಕ್ಕೆ ಈಗ ಮುಂಗಾರು ಬೆಳೆಯಲ್ಲಿ ಜೈವಿಕ ಗೊಬ್ಬರ ತೊಗರಿಗೆ ಯಾವ ಇದು ಹಾಕ್ಬೇಕು ಅನ್ನೋದು ನಮ್ಗೆ ಬೇಕಾಗಿತ್ತು ಮಾಹಿತಿ ಮೇಡಮ್.
ಗೊಬ್ಬರವನ್ನ ಬಳಸಬೇಕು ಅಂತ ಪ್ರಶ್ನೆ.
ಹೌದು
ತಜ್ಞರು ತಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತಾರೆ.
ಹೌದು ಮೇಡಮ್, ಇದು ಈಗ ಮುಂಗಾರು ಶುರುವಾಗ್ತಾ ಇದೆ. ಈಗ ರೈತರು ಈಗಾಗಲೇ ಕೆಲವರು ಬಿತ್ತನೆ ಶುರು ಮಾಡಿದ್ದಾರೆ, ಕೆಲವರು ಈಗಾಗಲೇ ಬಿತ್ತನೆ ಕೂಡ ಮಾಡಿದ್ದಾರೆ.
ಹ್ಮ್ ಹ್ಮ್
ಯಾವ ರೈತರು ಈಗ ಬಿತ್ತನೆ ಮಾಡೋಕ್ಕೆ ಈಗ ಪ್ರಾರಂಭ ಮಾಡ್ತಿದ್ದಾರೆ, ಅವರು ಬೀಜಕ್ಕೆ ಉಪಚಾರ ಮಾಡೋದ್ರ ಮುಖಾಂತರ ವಿಶೇಷವಾಗಿ ತೊಗರಿ ಬೆಳೆ ಅಂತ ಹೇಳಿದ್ರು, ತೊಗರಿ ಅಥವಾ ಯಾವುದೇ ದ್ವಿದಳ ಧಾನ್ಯ ಬೆಳೆ ಹೆಸರು ಅಂತ ಕೂಡ ಹೇಳಿದ್ರು ಅವರು.
ಹ್ಮ್ ಹ್ಮ್ ಹ್ಮ್
ಇವುಗಳಿಗೆ ನಾವು ರೈಸೋಬಿಯಂ ಸೂಕ್ಷ್ಮಾಣುಜೀವಿಯನ್ನು ಉಪಚಾರ ಮಾಡೋದ್ರ ಮುಖಾಂತರ ಜೈವಿಕ ಗೊಬ್ಬರವನ್ನು ಕೊಡ್ಬೋದು.
ಹ್ಮ್ ಹ್ಮ್
ಈಗ ಹೇಳ್ತಿದ್ರು ಈಗಾಗಲೇ ನಾವು ಬಿತ್ತನೆ ಮಾಡಿದ್ದೀವಿ ಅಂತ ಹೇಳಿ.
ಹ್ಮ್ ತೊಗರಿ ಆಗ್ಲೇ ಬಿತ್ತನೆ ಮಾಡಿದ್ದಾರೆ ಈ ರೈತರು.
ಈಗ ಕೆಲವೆಲ್ಲನೂ ಬೆಳೆಗಳು ತೊಗರಿ, ಹೌದು.
ಹ್ಮ್
ಹೀಗೆ ಇಂಥ ಒಂದು ಹಂತದಲ್ಲಿ ನಾವು ಏನು ಮಾಡ್ಬೋದು ಅಂತಂದರೆ, ಈಗ ಮಣ್ಣು ಗೊಬ್ಬರದ ಜೊತೆಗೆ ಮಿಶ್ರಣ ಮಾಡಿ ಇದೇ ಜೈವಿಕ ಗೊಬ್ಬರಗಳನ್ನು, ಅಂದರೆ ಒಂದು 100 kg ಗೊಬ್ಬರಕ್ಕೆ ಒಂದು 2 kg rhizobium ಗೊಬ್ಬರವನ್ನು ಬಿತ್ತಿ ಅವುಗಳ ಬೇರಿನ ಭಾರಕ್ಕೆ, ಹೌದು ಹೌದು, ಒಂದು ಎಕರೆಗೆ ಒಂದು 5 kg ಜೈವಿಕ ಗೊಬ್ಬರಗಳ ಈ ಥರದೊಂದು ಮಿಶ್ರಣದ ಅವಶ್ಯಕತೆ ಇದೆ.
ಹ್ಮ್ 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 ಅಂದ್ರೆ ಇಂತಿಷ್ಟು ಎಕರೆಗೆ ಇಷ್ಟು ಅಂತ ಅದು ಪ್ರಮಾಣದಲ್ಲಿ ನೀಡಬೇಕಾ ಹೇಗೆ? ಹ್ಮ್ ಹ್ಮ್ ಹ್ಮ್
ಒಂದು ಸಾರಜನಕ ಸ್ಥಿರೀಕರಣಗೊಳಿಸೋದಕ್ಕೆ ಇದು ಸಾರಜನಕವನ್ನು ಒದಗಿಸುತ್ತೆ, ಹಾಗೆಯೇ ರಂಜಕವನ್ನು ಕರಗಿಸುವಂಥ ಜೈವಿಕ ಗೊಬ್ಬರ, ಹಾಗೆಯೇ ರಂಜಕವನ್ನು ಒದಗಿಸುವಂಥ ಜೈವಿಕ ಗೊಬ್ಬರ, ಇನ್ನು ಅದರ ಜೊತೆಗೆ ರೋಗಗಳನ್ನು ತಡೆಯೋದಕ್ಕೆ ಕೆಲವೊಂದು ಸೂಕ್ಷ್ಮಾಣು ಜೀವಿಗಳಿದ್ದಾವೆ.
ಹ್ಮ್ ಹ್ಮ್ ಕರಗಿಸೋದಕ್ಕೆ. ಹ್ಮ್ ಹ್ಮ್ ಈಗ ಅವರು ತೊಗರಿ ಬೆಳೆಗೆ ಹಾಗಿದ್ರೆ ಯಾವ ಗೊಬ್ಬರವನ್ನ ಬಳಸಬೇಕಾಗ್ತದೆ?
ಹೌದು, ಇದಕ್ಕೆ ಸಾರಜನಕ ಒದಗಿಸೋದಕ್ಕೆ ರೈಸೋಬಿಯಂ ಅನ್ನು ಬಳಸಬೇಕಿದೆ.
ಹ್ಮ್
ಹಾಗೆಯೇ ಇದ್ರ ಜೊತೆಗೆ ರಂಜಕವನ್ನು ಒದಗಿಸುವಂಥ ಜೈವಿಕ ಗೊಬ್ಬರಗಳು ಕೂಡ ಜೊತೆಗೆ ಕೊಡಬೇಕಾಗತ್ತೆ.
ಹ್ಮ್ ಹ್ಮ್
ಯಾಕಂದರೆ ಬಹಳ ಮುಖ್ಯವಾಗಿ ಬೇಕಾಗಿರುವಂಥ ಒಂದು ಬೆಳೆಗೆ ಸಾರಜನಕ ಹಾಗೂ ರಂಜಕ, ಅದರ ಜೊತೆಗೆ ಪೊಟ್ಯಾಶ್ NPK ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಇವುಗಳನ್ನು ಸೂಕ್ಷ್ಮಾಣು ಜೀವಿಗಳ ಜೈವಿಕ ಗೊಬ್ಬರಗಳ ಮುಖಾಂತರ ಕೊಡುವಂಥದ್ದು.
ಹ್ಮ್ ಹ್ಮ್
ಈಗಾಗಲೇ ನಮ್ಮ ಬೆಳೆ ನಾವು ಬೆಳೀತಾ ಇದೆ, ಈಗಾಗಲೇ ಬಿತ್ತಾಗಿದೆ ಅಂತಂದರೆ ಗೊಬ್ಬರ ಜೊತೆಗೆ ಮಿಶ್ರಣ ಮಾಡಿ ಈಗ ನಾನು ಹೆಸರಿಸಿದಂಥ ಈ ಜೈವಿಕ ಗೊಬ್ಬರಗಳನ್ನು ಅವರು ಆ ಬೇರುಗಳ ಸ್ಥಳಕ್ಕೆ ಒದಗಿಸಿದ್ದೇ ಆದರೆ ಈ ಹಂತದಲ್ಲೂ ಕೂಡ ಸೂಕ್ಷ್ಮಾಣು ಜೀವಿಗಳು ಜೈವಿಕ ಗೊಬ್ಬರಗಳು ಬಹಳ ನೈಪುಣ್ಯವಾಗಿ ಕೆಲಸ ಮಾಡ್ತವೆ.
ಹ್ಮ್ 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 ಹ್ಮ್
ಹಾಗೆಯೇ ಇದನ್ನು ಯಾರಾದರೂ ಹನಿ ನೀರಾವರಿ ಇದ್ರೇನು ಕೂಡ ಅದಕ್ಕೆ ದ್ರವ ರೂಪದ ಜೈವಿಕ ಗೊಬ್ಬರಗಳಿದ್ದಾವೆ.
ಹ್ಮ್ ಹಾಂ
ಅದರ ಮುಖಾಂತರನೂ ಕೂಡ ಜೈವಿಕ ಗೊಬ್ಬರಗಳನ್ನು ಯಾವಾಗೆಲ್ಲನೂ ಅವರು ನೀರಾವರಿ ಕೊಡ್ತಿರ್ತಾರೋ ಅದ್ರ ಜೊತೆಗೂ ಕೂಡ
ಹಾಂ ಹ್ಮ್ ಹನಿ ನೀರಾವರಿ ಮೂಲಕ ಕೂಡ ಅದಕ್ಕೆ ಬೆಳೆಗಳಿಗೆ ಅವರು ನೀಡಬಹುದು.
ಕೊಡ್ಬೋದು. ಹೌದು, ಇದು ದ್ರವ ರೂಪದ ಜೈವಿಕ ಗೊಬ್ಬರಗಳನ್ನು ಹಾಗೆ ಕೊಡ್ಬೋದು.
ಹ್ಮ್ ಹ್ಮ್
ಹೀಗೆ ಯಾವುದೇ ಬೆಳೆ ಹಂತದಲ್ಲಿದ್ರೇನೂ ಕೂಡ ಇವಾಗಲೂ ಕೂಡ ಅವರು ಬಿತ್ತನೆ ಮಾಡಿದ್ರೇನೂ ಕೂಡ ಅವರು ಜೈವಿಕ ಗೊಬ್ಬರಗಳನ್ನು ಉಪಚಾರ ಮಾಡಿದ್ದೇ ಆದಲ್ಲಿ ಅವರಿಗೆ ಬಹಳಷ್ಟು ಲಾಭಗಳಿದ್ದಾವೆ ಇದರಲ್ಲಿ.
ಹ್ಮ್ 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 ಈಗ ತಾವು ಹೇಳ್ತಾ ಇದ್ರಿ ಜೈವಿಕ ಗೊಬ್ಬರಗಳಲ್ಲಿ ಯಾವ ಯಾವ ರೂಪದಲ್ಲಿ ಲಭ್ಯ ಇದೆ. ಈಗ ತಾವು ದ್ರವ ರೂಪದಲ್ಲಿ ಕೂಡ ನೀಡಬಹುದು ಅಂತ ಹೇಳಿದ್ರಿ, ಹಾಗಿದ್ರೆ ಯಾವೆಲ್ಲ ರೂಪದಲ್ಲಿ ಇದು ಲಭ್ಯ ಇರುತ್ತೆ ಹೇಗೆ?
ಹೌದು ಹೌದು, ಜೈವಿಕ ಗೊಬ್ಬರಗಳು ಸಾಮಾನ್ಯವಾಗಿ ಇವತ್ತು ಮಾರುಕಟ್ಟೆಯಲ್ಲಿ ಪ್ರಚಲಿತ ಇರುವಂಥದ್ದು ಪುಡಿ ರೂಪದ ಜೈವಿಕ ಗೊಬ್ಬರ.
ಹ್ಮ್ ಹ್ಮ್
ಇದು ಸಾಮಾನ್ಯವಾಗಿ 1 kg ಒಂದು ಪಟ್ಟಣಗಳಲ್ಲಿ ಬರುತ್ತೆ.
ಪ್ಯಾಕೆಟ್ಸ್ಗಳಲ್ಲಿ ಸಿಗುತ್ತೆ. ಹ್ಮ್
ಹೌದು. ಅದರ ಜೊತೆಗೆ ಹರಳು ರೂಪದ ಜೈವಿಕ ಗೊಬ್ಬರಗಳು ಕೂಡ ಇದ್ದಾವೆ.
ಹ್ಮ್
ಇತ್ತೀಚೆಗಿನ ಒಂದು ಸಂಶೋಧನೆಯಲ್ಲಿ ದ್ರವ ರೂಪದ ಜೈವಿಕ ಗೊಬ್ಬರಗಳಿಗೆ ಯಥೇಚ್ಛವಾಗಿ ಅವುಗಳ ಕಾರ್ಯಕ್ಷಮತೆಯನ್ನು ಕಾಣ್ಬೋದು.
ಹ್ಮ್ ಹ್ಮ್
ಇಲ್ಲಿ ದ್ರವ ರೂಪದ ನಾನು ಈಗ ಹೇಳ್ದಂಗೆ ಹನಿ ನೀರಾವರಿ, ತುಂತುರು ನೀರಾವರಿಗಳಲ್ಲೂ ಕೂಡ ಕೊಡ್ಬೋದಾಗಿದೆ.
ಹ್ಮ್ ಹ್ಮ್
ಹಾಗೆಯೇ ಇದರ ಬಾಳ್ವಿಕೆಯೂ ಕೂಡ, ಶೇಖರಣಾ ಅವಧಿನೂ ಕೂಡ ಬಹಳ ದೀರ್ಘವಾಗಿದೆ.
ಹ್ಮ್ ಹ್ಮ್ ಹ್ಮ್
ಹೆಚ್ಚಿನ ಸಂಖ್ಯೆಯಲ್ಲಿ ಸೂಕ್ಷ್ಮಾಣುಜೀವಿಗಳು ಬದುಕೇ ಉಳಿದಿರ್ತವೆ.
ಹ್ಮ್ ಹ್ಮ್
ಇವುಗಳ ಜೈವಿಕ ಗೊಬ್ಬರದಲ್ಲಿ ಒಂದು ಮುಖ್ಯ ಪ್ರಶ್ನೆ ಬರುವಂಥದ್ದು ಅವುಗಳ ಜೀವತ ಅವಧಿಯನ್ನು ವಿಸ್ತರಣೆ ಮಾಡಿಕೊಳ್ಳುವಂಥದ್ದು.
ಜೀವಿತಾವಧಿ. ಈಗ ತಾವು ಹೇಳಿದ್ರಿ ಸೂಕ್ಷ್ಮ ಜೀವಿಗಳು ಅಂತ ಹೇಳಿ, ಆ ಸೂಕ್ಷ್ಮ ಜೀವಿಗಳ ಒಂದು ಜೀವಿತಾವಧಿ ಎಷ್ಟು ದಿವಸ ಇರುತ್ತೆ?
ಹೌದು ಹೌದು.
ಯಾವ ಗೊಬ್ಬರದಲ್ಲಿ ಹೆಚ್ಚಿನ ದಿನ ಇರುತ್ತೆ?
ಸಾಮಾನ್ಯವಾಗಿ ಏನು ಕೆಜಿ ಗಟ್ಟಲೆ ಟನ್ ಗಟ್ಟಲೆ ಇಡುವಂಥದ್ದನ್ನು ಸ್ವಲ್ಪನೇ ಪ್ರಮಾಣದ ಒಂದು ಕ್ಯಾಪ್ಸುಲೇಟೆಡ್ ಗುಳಿಗೆ ರೂಪದಲ್ಲೂ ಕೂಡ ಇದ್ದಾವೆ.
ಹ್ಮ್
ಹೀಗೆ ನಮಗೆ ಹಲವಾರು ರೂಪದಲ್ಲಿದ್ದಾವೆ.
ಹ್ಮ್
ನಮಗೆ ಇತ್ತೀಚಿನ ಒಂದು ಸಂಶೋಧನೆಗಳ ಒಂದು ಪ್ರಯತ್ನವಾಗಿ ಆ ರೂಪದ ಜೈವಿಕ ದ್ರವ ರೂಪದ ಅಥವಾ ಗುಳಿಗೆ ರೂಪದ ಬಳಸಿದ್ದೇ ಆದರೆ ಉತ್ತಮ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಆದರೆ ಯಾರ ಉತ್ಪಾದಕರ ಅವರು ಎಷ್ಟು ಅವರು ಪ್ರಯತ್ನದಿಂದ ಅವರ ಕಾರ್ಯಕ್ಷಮತೆಯಿಂದ ಅಲ್ಲಿ ಸೂಕ್ಷ್ಮಾಣು ಜೀವಿಗಳನ್ನು ಅದರಲ್ಲಿ ಎಷ್ಟು ಸಂಖ್ಯೆಯಲ್ಲಿ ಅದರಲ್ಲಿ ಹಾಕಿರ್ತಾರೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ.
ಹ್ಮ್ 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 ಹ್ಮ್
ಹಾಗೆಯೇ ನಾವು ಹೇಗೆ ಶೇಖರಣೆ ಮಾಡ್ತೀವಿ ಅನ್ನೋದು ಕೂಡ ಈ ಥರದ್ದೆಲ್ಲ ಕೂಡ ಬಹಳ ಪ್ರಾಮುಖ್ಯತೆಯನ್ನು ಇಲ್ಲಿ ಪಡೀತವೆ.
ಹ್ಮ್ ಹ್ಮ್ ಈ ಜೈವಿಕ ಗೊಬ್ಬರಗಳ ಶೇಖರಣೆಯ ಕುರಿತಾಗಿ ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ತೇನೆ. ಈಗ ಒಂದು ಕರೆ ಇದೆ ಸರ್, ಉಮೇಶ್ ಅಂತ ಹೇಳಿ ಕರೆ ಮಾಡಿದ್ದಾರೆ ವಿಜಯನಗರದಿಂದ.
ಹಲೋ
ನಮಸ್ತೆ ಸರ್. ನಮಸ್ತೆ.
ಹಲೋ
ಹಲೋ, ನಮಸ್ತೆ, ಹೇಳಿ ಉಮೇಶ್ ಅವರೇ.
ಮೇಡಮ್, ಇವು ನಮಗೆ ಈಗ ನೀವೇನು ಹೇಳ್ತಿದ್ದೀರಲ್ಲ ಬ್ಯಾಕ್ಟೀರಿಯಾ, ರೈಜೋಬಿಯಮ್, ಆಮೇಲೆ ಇನ್ನು ಕೆಲವು ನಮಗೆ RSKಯಲ್ಲಿ ಬರೀ ಟ್ರೈಕೋಡರ್ಮ ಒಂದೇ ಸಿಗ್ತಾ ಇದೆ, ಇನ್ಯಾವು ಸಿಗ್ತಾ ಇಲ್ಲ.
ಹ್ಮ್ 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 ಹಾ ಹಾ ಹ್ಮ್
ಅವನ್ನ ನಮಗೆ ಕೈಗೆ ಎಟ್ಕಿದ್ರೆ ನಾವು ಉಪಯೋಗ್ಸಕ್ಕೆ ಬರುತ್ತೆ. ನೀವು ಎಲ್ಲ ಹೇಳ್ತೀರಾ, ಪರವಾಗಿಲ್ಲ, ನಮಗೆ ಕೈಗೆ ಸಿಗ್ಬೇಕಲ್ಲ ಮೇಡಮ್.
ಹಾ ಹಾ
ನಮಗೆ ಅವು
ಹೌದು,
ಹಾ ಅದು ಎಲ್ಲಿ ಸಿಗುತ್ತೆ, ಯಾವ ರೀತಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೀಡಲಾಗುತ್ತೆ ಈಗ.
ಭಾಳ ಪ್ರಾಬ್ಲಮ್ ಇದೆ ಅವೆಲ್ಲ. ನಮಗೆಲ್ಲ ನೀವು ಹೇಳವು ಯಾವು ಸಿಕ್ಕಲ್ಲ ಇಲ್ಲಿ.
ಹಾ ಹಾ
ನಮಗೆ ಕೈಗೆ ಎಟಕಿದ್ರೆ ಉಪಯೋಗಿಸ್ತಾರೆ, ಸುಮ್ಮನೆ ನಮಗೆ ಹೇಳಿದ್ರೆ ಯಾರು ಉಪಯೋಗಿಸ್ತಾರೆ ಮೇಡಮ್?
ಖಂಡಿತ ನಿಮ್ಗೆ ಅದು ಎಲ್ಲಿ ಲಭ್ಯ ಇದೆ ಅಂತ ಹೇಳಿ ಇವಾಗ ತಜ್ಞರು ನಿಮ್ಗೆ ಮಾಹಿತಿಯನ್ನ ನೀಡ್ತಾರೆ, ಪಡ್ಕೊಳ್ಳಿ.
ಇದು ರೈತರು ನಿಜವಾಗ್ಲೂ ಎದುರಿಸ್ತಿರೋಂಥ ಒಂದು ಸಮಸ್ಯೆ.
ಸಮಸ್ಯೆ. ಹಾ ಹಾ
ಇಲ್ಲಿ ವಿಷಯ ಏನಾಗುತ್ತೆ ಅಂದರೆ, ಈ ಟ್ರೈಕೋಡರ್ಮಾ ಮತ್ತು ಸೂಡೋಮೊನಸ್ ಫ್ಲೋರಸೆನ್ಸ್ ಇದು ವರ್ಷ ಪೂರ್ತಿ ಇವುಗಳ ಬೇಡಿಕೆ ಇರೋ ಕಾರಣವಾಗಿ ಈ ಉತ್ಪಾದಕ ಕೇಂದ್ರಗಳಾಗಲಿ ಅಥವಾ ಖಾಸಗಿ ಸಂಸ್ಥೆಗಳು ಕೂಡ ಯಥೇಚ್ಛ ಸಂಖ್ಯೆಗಳಲ್ಲಿ ಅದನ್ನು ಉತ್ಪಾದನೆ ಮಾಡಿ ರೈತ ಸಂಪರ್ಕ ಕೇಂದ್ರಗಳಲ್ಲೂ ಕೂಡ ಇಟ್ಟಿರ್ತಾರೆ.
ಹ್ಮ್ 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 ಹ್ಮ್
ಆದರೆ ಈ ಮುಂಗಾರು ಯಾವಾಗ ಪ್ರಾರಂಭ ಆಗುತ್ತೋ ಆ ಸಂದರ್ಭದಲ್ಲೇ ಇವುಗಳ ಬೇಡಿಕೆ ಇರೋದ್ರಿಂದ ಈ ಸಂದರ್ಭದಲ್ಲಿ ಇವುಗಳ ಉತ್ಪಾದನೆಯನ್ನು ಮಾಡಿ ಅದನ್ನೇ ಒದಗಿಸುವಂಥ ಪ್ರಯತ್ನಗಳು
ಹ್ಮ್ ಹ್ಮ್ ಹ್ಮ್
ಕೃಷಿ ವಿಶ್ವವಿದ್ಯಾಲಯಗಳಾಗಲಿ, ತೋಟಗಾರಿಕೆ ವಿಶ್ವವಿದ್ಯಾಲಯಗಳಾಗಲಿ, ಹಾಗೆಯೇ ಕೃಷಿ ಕೇಂದ್ರ ಆಗಲಿ, ಹಾಗೆಯೇ ಬೇರೆ, ಹೌದು, ಹಾಗೆಯೇ ಬೇರೆ ಬೇರೆ ಇತರೆ ಸರ್ಕಾರಿ ಅಥವಾ ಖಾಸಗಿ ಸಂಸ್ಥೆಗಳನ್ನು ಕೂಡ ಅವರು ಮಾರುಕಟ್ಟೆ ಬೇಡಿಕೆ ಆಧಾರಿತವಾಗಿ ಅವರು ಒದಗಿಸೋಕ್ಕೆ ಪ್ರಯತ್ನ ಪಡ್ತಾರೆ.
ಹ್ಮ್ ಹ್ಮ್. ಕೇಂದ್ರ ಕೃಷಿ ಕೇಂದ್ರಗಳಲ್ಲಿ. ಹ್ಮ್ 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 ಹ್ಮ್
ಈಗ ಮುಂಗಾರು ಯಾವಾಗ ಶುರುವಾಗುತ್ತೆ, ಈಗ ಸಾಮಾನ್ಯವಾಗಿ ಏಕದಳ ಧಾನ್ಯ, ದ್ವಿದಳ ಧಾನ್ಯ ಈ ಥರದ್ದು ಏನು ಬೆಳೆಗಳಿದ್ದಾವೆ, ಎಣ್ಣೆಕಾಳು ಬೆಳೆಗಳು, ಈ ಥರದ್ದೆಲ್ಲನೂ ಮುಂಗಾರು ಪ್ರಾರಂಭ ಆದಾಗ ಅವುಗಳ ಅವಶ್ಯಕತೆ ಬರೋ ಕಾರಣವಾಗಿ ವರ್ಷ ಪೂರ್ತಿ ಇವುಗಳ ಶೇಖರಣೆಯನ್ನು, ಉತ್ಪಾದನೆ ಆಗಲಿ ಶೇಖರಣೆ ಆಗಲಿ
ಹ್ಮ್ ಹ್ಮ್ ಹ್ಮ್. ಯಥೇಚ್ಛವಾಗಿ ಅದನ್ನ ಉತ್ಪಾದನೆ ಮಾಡಿದಷ್ಟು ರೈತರಿಗೆ ಸಾಕಷ್ಟು ಅನುಕೂಲ ಆಗುತ್ತಲ್ವಾ ಇದರಿಂದ?
ಹೌದು ಹೌದು ಹೌದು.
ಹ್ಮ್
ಇದು ಕೆಲವೊಂದು ಋತುಮಾನಗಳ ಮೇಲೆ ಯಾವ ಸಂದರ್ಭದಲ್ಲಿ ಇವುಗಳ ಬಿತ್ತನೆ ಕಾಲ ಇದೆಯೋ ಆ ಸಂದರ್ಭದಲ್ಲಿ ಉತ್ಪಾದನೆ ಮಾಡಿ ಅದನ್ನು ಒದಗಿಸುವಂಥ ಪ್ರಯತ್ನ ಮಾಡ್ತಾರೆ.
ಹ್ಮ್ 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 ಹ್ಮ್.
ಯಾಕಂದರೆ ಅವುಗಳಿಗೆ ಬಾಕಿ ವರ್ಷ ಪೂರ್ತಿ ಬೇಡಿಕೆ ಇರೋದಿಲ್ಲ.
ಈಗ ಹ್ಮ್ ಹ್ಮ್
ಈಗ ಮುಂಗಾರು ಪ್ರಾರಂಭ ಆಗ್ತಾ ಇದೆ, ಬೇಡಿಕೆ ಇದೆ, ಆ ಸಂದರ್ಭದಲ್ಲಿ ಅವುಗಳನ್ನು ಒದಗಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ.
ಹ್ಮ್ ಹ್ಮ್
ಇವರು ಹತ್ತಿರದ ಕೃಷಿ ವಿಶ್ವವಿದ್ಯಾಲಯ ಅಥವಾ ತೋಟಗಾರಿಕೆ ವಿಶ್ವವಿದ್ಯಾಲಯಗಳು ಸಂಪರ್ಕಿಸಿದ್ದೇ ಆದರೆ ಸಮೀಪದ ಅಥವಾ ಕೃಷಿ ವಿಜ್ಞಾನ ಕೇಂದ್ರಗಳೇ ಆಗಲಿ, ರೈತ ಸಂಪರ್ಕ ಕೇಂದ್ರಗಳಲ್ಲಿ ಸಿಗದೇ ಇದ್ದರೆ ಇಲ್ಲಾದರೂ ಸಿಗುತ್ತೆ, ಅವರು ಹೋಗಿ ಕೇಳಿದ್ರೆ ಸಾಕು.
ಹ್ಮ್ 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 ಹ್ಮ್
ಹಾಗೆಯೇ ಖಾಸಗಿ ಕೆಲವೊಂದು ಕಂಪನಿಗಳಂತೂ ಇದ್ದೇ ಇದ್ದಾವೆ.
ಹ್ಮ್ ಹ್ಮ್
ನಾನು ಇದರಲ್ಲಿ ವಿಶೇಷವಾಗಿ ಸಾರ್ವಜನಿಕ ಸಂಸ್ಥೆಗಳು ಯಾವಿದ್ದಾವೆ ಇವುಗಳನ್ನು ಹತ್ತಿರದಲ್ಲಿ ಅವರು ಹೋಗಿ ಸಂಪರ್ಕಿಸ್ಬೋದು.
ಹ್ಮ್ ಹ್ಮ್ ಹ್ಮ್. ಕಾರ್ಯಕ್ರಮದ ಕೊನೆಯಲ್ಲಿ ತಮ್ಮ ದೂರವಾಣಿ ಸಂಖ್ಯೆಯನ್ನು ನೀಡಲಾಗುತ್ತೆ.
ಹೌದು,
ಅದನ್ನ ನೋಡಿ ಕೂಡ ಅವರು ಹೆಚ್ಚಿನ ಮಾಹಿತಿಯನ್ನ ಎಲ್ಲಿ ಇದು ದೊರೆಯಬಹುದು ಅಂತ ತಜ್ಞರೊಟ್ಟಿಗೆ ಸಂಪರ್ಕಿಸಿ ತಾವು ತಿಳ್ಕೊಳ್ಬಹುದು.
ಖಂಡಿತ ಖಂಡಿತ.
ತಾವು ಹೇಳ್ತಾ ಇದ್ರಿ ಇವಾಗ ಜೈವಿಕ ಗೊಬ್ಬರಗಳನ್ನ ಉಪಯೋಗಿಸುವಾಗ ಯಾವೆಲ್ಲ ಕ್ರಮಗಳನ್ನ ನಾವು ಅನುಸರಿಸಬೇಕಾಗತ್ತೆ.
ಹೌದು
ಇದಕ್ಕೆ ಮುಂಚೆ ಒಂದು ಕರೆ ತಗೊಳ್ಳೋಣ ಸರ್, ಮತ್ತೊಂದು ಕರೆ ಇದೆ, ರೆಹಮಾನ್ ಅಂತ ಹೇಳಿ. ನಮಸ್ಕಾರ ರೆಹಮಾನ್ ಅವರೇ.
Hello madam.
ನಮಸ್ಕಾರ ಹುಸೇನ್ ಅವರೇ, ನಮಸ್ಕಾರ.
ಹಾಂ ಮೇಡಮ್.
ಹೇಳಿ, ತಮ್ಮ ಪ್ರಶ್ನೆ ಏನು ಕೇಳಿ.
ಹಾಂ ನಮಸ್ತೆ ಮೇಡಮ್.
ಹಾ ಹೇಳಿ ಹುಸೇನ್ ಅವರೇ, ಹೇಳಿ.
ನಾವು ರಾಯಚೂರ್ಲಿಂದ ಮೇಡಮ್.
ಹಾ ಹೇಳಿ.
ರಾಯಚೂರ್ಲಿಂದ ಮೇಡಮ್.
ನಿಮ್ದು ಟಿವಿ ವಾಲ್ಯೂಮ್ನ ದಯವಿಟ್ಟು ಕಡಿಮೆ ಮಾಡಿ.
ನಾವು ಒಂದು
ನಿಮ್ದು ಟಿವಿ ವಾಲ್ಯೂಮ್ ಕಡಿಮೆ ಮಾಡಿ.
1 ಎಕರೆ ಹತ್ತಿ ಹಾಕಿದ್ದೀವಿ ಮೇಡಮ್. ಒಂದು ತಿಂಗಳದ ಬೆಳೆ ಇದೆ.
ಹಾ, ನೀವು ಪ್ರಶ್ನೆ ಕೇಳುವಾಗ ನಿಮ್ದು ಟಿವಿ ವಾಲ್ಯೂಮ್ ಅನ್ನ ಕಡಿಮೆ ಮಾಡಿ,
ಹಾಂ ಹಾಂ ಮೇಡಮ್. ಹಾಂ ಮೇಡಮ್. ಹಾಂ ಮೇಡಮ್. ಹಾಂ ಹಾಂ ಮೇಡಮ್.
ಮ್ಯೂಟ್ ಮಾಡಿ.
ಈಗ ಯಾವ ಬೆಳೆ ಯಾವುದು ಗೊಬ್ಬರ ಹಾಕಬೇಕಂತ ಕೇಳಕ್ಕೆ.
ಯಾವ ಹತ್ತಿ ಬೆಳೆಗೆ ಅಲ್ವಾ?
ಹಾಂ ಮೇಡಮ್.
ಹ್ಮ್
ಹೌದು. ಹತ್ತಿ ಬೆಳೆಗೆ ನಾವು ವಿಶೇಷವಾಗಿ ಈಗಾಗಲೇ ಬೆಳೆ ಅವರು ಬಿತ್ತನೆ ಮಾಡಿದ್ದಾರೆ ಅಂತಂದರೆ ಅವರು ಸಾಕಷ್ಟು ಬೇಕಾಗಿರೋಂಥ ಲಾಗುಡೆಲ್ಲ ಹಾಕಿರ್ತಾರೆ.
ಹ್ಮ್ ಹ್ಮ್
ಅದರ ಜೊತೆಗೆ ಇವರು ಜೈವಿಕ ಗೊಬ್ಬರ ವಿಶೇಷವಾಗಿ ನಾನು ಈಗ ತಿಳಿಸ್ದಂಗೆ ಅಜಟೋಬ್ಯಾಕ್ಟರ್ ಅಂಥೇಳಿ ಸಾರಜನಕ ಸ್ಥಿರೀಕರಣಗೊಳಿಸುವಂಥ ಒಂದು ಜೈವಿಕ ಗೊಬ್ಬರ, ಹಾಗೆಯೇ ರಂಜಕವನ್ನು ಕರಗಿಸುವಂಥ ಒಂದು ಜೈವಿಕ ಗೊಬ್ಬರ ಇವರು ಜೊತೆಗೆ ಬೇರೆ ರೋಗಗಳು ಇವೆಲ್ಲನೂ ಬರದೇ ಇರೋದಕ್ಕೆ ಟ್ರೈಕೋಡರ್ಮಾ, ಇವು ಮೂರು ಮಿಶ್ರಣವನ್ನು ಮಾಡಿ ವಿಶೇಷವಾಗಿ ಒಂದು 100 kg ಗೊಬ್ಬರದಲ್ಲಿ 2 kg ಒಂದೊಂದು ಕೂಡ ಈ ಥರದ ಮಿಶ್ರಣ ಮಾಡಿ ಅವುಗಳನ್ನು ಬೇರಿನ ಸಮೀಪಕ್ಕೆ ಕೊಡೋದಂಥ ಪ್ರಯತ್ನ ಇವಾಗಲೂ ಕೂಡ ಮಾಡ್ಬೋದು.
ಹ್ಮ್ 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 ಹ್ಮ್.
ಈಗಾಗಲೇ ಬಿತ್ತನೆ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ.
ಸಾಮಾನ್ಯವಾಗಿ ಇವಾಗ ಹತ್ತಿ ಬೆಳೆ ಅಂದ ತಕ್ಷಣ ಹತ್ತಿಗೆ ಬೇಗ ಈ ಕೀಟ ಬಾಧೆಗಳು ಬಾಧಿಸುವಂತಹದ್ದು ಬಹಳ ಅಲ್ವಾ?
ಹೌದು ಹೌದು ಮೇಡಮ್.
ಹಾ.
ಈಗ ನಮಗೆ ಈ ರೀತಿ ಜೈವಿಕ ಗೊಬ್ಬರಗಳ ಕೊಡೋದ್ರ ಮುಖಾಂತರ ಏನಾಗುತ್ತೆ, ಸಮಗ್ರವಾದಂಥ ಒಂದು ಪೋಷಣೆ ಸಸ್ಯಗಳಿಗೆ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸಹಜವಾಗಿಯೇ ರೋಗ ತಡ್ಕೊಳ್ಳುವಂಥ ಶಕ್ತಿ, ಆಗ ಕಾರ್ಯಕ್ಷಮತೆ ನಮ್ಮ ಆ ಸಸ್ಯಗಳಿಗೆ ಅದರ ಒಳಗಿಂದನೇ ಗಟ್ಟಿ ಮಾಡುವಂಥ ಒಂದು ಪ್ರಯತ್ನ.
ಹ್ಮ್ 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 ಹ್ಮ್
ಹೊರಗಡೆಯಿಂದ ಅವುಗಳ ರಕ್ಷಣೆ ಕೊಡೋದಾದರೆ ಒಳಗಡೆಯಿಂದ ಕೊಡುವಂಥ ಪೋಷಕಾಂಶಗಳೆಲ್ಲ ಕೊಟ್ಟರೆ ಆ ಸಸಿ ಆ ರೋಗಗಳನ್ನು ಪೀಡೆಗಳನ್ನು ತಡ್ಕೊಳ್ಳುವಂಥ ಶಕ್ತಿ ಪಡ್ಕೊಳ್ಳುತ್ತೆ.
ಹ್ಮ್ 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 ಹ್ಮ್
ಹಾಗಾಗಿ ಈ ಸೂಕ್ಷ್ಮಾಣುಜೀವಿಗಳು ಬಹಳ ಮುಖ್ಯವಾದಂಥ ಪಾತ್ರ ವಹಿಸ್ತವೆ.
ಪಾತ್ರವನ್ನ ವಹಿಸುತ್ತೆ. ಈ ಒಂದು ಜೈವಿಕ ಗೊಬ್ಬರಗಳನ್ನ ಆ ಒಂದು ಬೆಳೆಗಳಿಗೆ ನೀಡುವಂತಹ ಕ್ರಮ ಹೇಗಿರಬೇಕು, ಯಾವ ಕ್ರಮದಲ್ಲಿ ನೀಡಬೇಕು, ಹೇಗೆ ಅಂತ?
ಹೌದು ಹೌದು ಹೌದು, ಇದು ಬಹಳ ಮುಖ್ಯ ಆಗುತ್ತೆ.
ಹ್ಮ್
ಯಾವುದೇ ಜೈವಿಕ ಗೊಬ್ಬರದ ಪೂರ್ಣ ಲಾಭವನ್ನು ಪಡ್ಕೋಬೇಕಾದ್ರೆ ಅವುಗಳ ಕ್ರಮ ಬಹಳ ಮುಖ್ಯ ಆಗುತ್ತೆ ಬಳಕೆ ಮಾಡೋದ್ರಲ್ಲಿ.
ಹ್ಮ್ ಹ್ಮ್
ಈಗ ಮುಂಗಾರು ಪ್ರಾರಂಭ ಆಗ್ತಾಯಿದೆ, ಬಿತ್ತನೆ ಈಗ ಮಾಡೋಕ್ಕೆ ಹೊರಡ್ತಿದ್ದಾರೆ ಅಂತಂದರೆ ಅವುಗಳನ್ನು ಬೀಜೋಪಚಾರವನ್ನು ಮಾಡ್ಬೋದು.
ಹ್ಮ್ ಹ್ಮ್
ಬೀಜೋಪಚಾರ ಮಾಡುವಂಥ ಕ್ರಮ ಹೇಗೆ ಅಂತಂದರೆ ಬಹಳ ಸರಳವಾಗಿ, ಈಗ ದೀಪಾವಳಿ ಹಬ್ಬಕ್ಕೆ ಕಜ್ಜಾಯ ಮಾಡ್ತಾರೆ, ಪಾಕ ಮಾಡ್ತಾರೆ.
ಹ್ಮ್ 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 ಹ್ಮ್
ಅದೇ ಪ್ರಕಾರವಾಗಿ ಅದು ಅಂಟು ಅಂಟು ದ್ರಾವಣ ಇರುತ್ತೆ.
ಹ್ಮ್
ನಮ್ಗೆ ಏನಾಗಬೇಕು ಅಂತಂದರೆ ಇಲ್ಲಿ ಬೀಜ ಮತ್ತು ಜೈವಿಕ ಗೊಬ್ಬರಗಳು ಇವುಗಳ ಎರಡನ್ನು ಅದಕ್ಕೆ ಅಂಟಿಸ್ಬೇಕು.
ಹ್ಮ್ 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 ಹ್ಮ್
ಅಂದರೆ ಆ ಬೀಜ ಯಾವಾಗ ಮೊಳಕೆ ಹೊಡೆಯುತ್ತೋ ಆ ಮೊಳಕೆಯಲ್ಲಿ ಬೇರು ಉತ್ಪಾದನೆ ಆಗುತ್ತೋ ಆ ಬೇರಿಗೆ ನಮ್ಮ ಸೂಕ್ಷ್ಮಾಣುಜೀವಿ ಸೋಂಕಾಗಬೇಕು.
ಹ್ಮ್ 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 ಹ್ಮ್.
ಆ ಒಂದು ಪ್ರಯತ್ನದಲ್ಲಿ ಇದು ಬಿತ್ತನೆ ಬೀಜಕ್ಕೆ ಉಪಚಾರ ಕೊಡೋದು ಅತ್ಯುತ್ತಮ ಒಂದು ಪದ್ಧತಿ.
ಒಂದು ಪದ್ಧತಿ. ಹ್ಮ್.
ಈಗಾಗಲೇ ನಾವು ಬಿತ್ತನೆ ಮಾಡಿದ್ದೀವಿ. ಕೆಲವೊಂದು ಬೆಳೆಗಳು ನಾಟಿ ಮಾಡುವಂಥ, ಹೌದು, ಬೀಜೋಪಚಾರ ಮಾಡುವಂಥದ್ದು, ಹೌದು.
ನಾವಿವಾಗ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ ಬೀಜಗಳಿಗೆ ಯಾವ ರೀತಿ ಜೈವಿಕ ಗೊಬ್ಬರಗಳನ್ನ ಬಳಸಿರೋದು. ಹ್ಮ್
ಹೀಗೆ ಇದು ಬಿತ್ತನೆ ಮಾಡುವಂಥದ್ದು.
ಹ್ಮ್
ಯಾವುದು ನಾಟಿ ಮಾಡ್ತೀವಿ ನಾವು ಬೆಳೆಗಳನ್ನು, ಉದಾಹರಣೆಗೆ ಟೊಮೆಟೊ ಆಗ್ಬೋದು, ಮೆಣಸಿನ್ಕಾಯಿ ಆಗ್ಬೋದು, ಅಥವಾ ಭತ್ತ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಒಂದು ಮಡಿಯಲ್ಲಿ ಬೆಳೆದು ನಂತರ ಗದ್ದೆ ಅಥವಾ ಹೊಲ ಅಥವಾ ತೋಟದಲ್ಲಿ ಬಿತ್ತನೆ ಮಾಡ್ತಾರೋ ಅದಕ್ಕೆ ನಾವು ಬೇರುಗಳ ಉಪಚಾರ ಮಾಡುವಂಥದ್ದು.
ಹ್ಮ್ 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 ಹ್ಮ್. ಆ ಬೇರುಗಳಿಗೆ ಜೈವಿಕ ಗೊಬ್ಬರ ನೀಡುವಂಥದ್ದು.
ಆ ಬೇರೆ, ಹೌದು ಹೌದು, ಅದು ಕ್ರಮ ಹೇಗೆ ಅಂತಂದರೆ ಒಂದು 100 ಲೀಟರ್ ಒಂದು ಡ್ರಮ್ಮಲ್ಲಿ ಒಂದು 5 kg ಜೈವಿಕ ಗೊಬ್ಬರಗಳನ್ನು ಮಿಶ್ರಣ ಮಾಡಿ ಒಂದು 15ರಿಂದ 20 ನಿಮಿಷ ಆ ಬೇರುಗಳನ್ನು ನೆನೆಸಿಬಿಟ್ರೆ ನಂತರ ಅದನ್ನು ನಾಟಿ ಮಾಡಿದ್ರೆ ಅದಕ್ಕೆ ಜೈವಿಕ ಗೊಬ್ಬರಗಳ ಉಪಚಾರ ಆಗುತ್ತೆ.
ಹ್ಮ್ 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 ಹ್ಮ್.
ಇದು ಮೊದಲು,
ಅಂದ್ರೆ ನಾಟಿ ಮಾಡೋದಕ್ಕೆ ಮೊದಲು ಆ ಒಂದು ಮಿಶ್ರಣದಲ್ಲಿ ಅದ್ಬಿಟ್ಟು ಆಮೇಲೆ ನಾಟಿ ಮಾಡಬೇಕು ಅಂತ ಹೇಳ್ತೀರಾ.
ಹೌದು, ಒಂದು 15 ನಿಮಿಷ ಇಡಬೇಕಾಗತ್ತೆ.
ಹ್ಮ್ ಹ್ಮ್
ಹಾಗೆಯೇ ನಂತರ ಈಗ ಆಲೂಗಡ್ಡೆ ಅಥವಾ ಕಬ್ಬು ಈ ಥರ ಬೆಳೆಗಳಿಗಂತಂದರೆ ಅವುಗಳನ್ನು ಕಬ್ಬಿನ ಗೆಣ್ಣು ಅಥವಾ ಆಲೂಗಡ್ಡೆ ಬಿತ್ತನೆ ಮಾಡುವಂಥದ್ದನ್ನು ಕೂಡ ಇದೇ ಪ್ರಕಾರವಾಗಿ ಮಾಡ್ಬೋದು.
ಹ್ಮ್ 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 ಹ್ಮ್. ಹಾ ಹಾ.
ಅಥವಾ ಈಗಾಗಲೇ ನನ್ನ ಬೆಳೆ ಈಗ ಬಿತ್ತನೆ ಆಗಿದೆ ಅಂತಂದರೆ ಅವುಗಳನ್ನು ಗೊಬ್ಬರದ ಜೊತೆಗೆ ಮಿಶ್ರಣ ಮಾಡಿ ಬಳಸ್ಬೋದು.
ಬಿತ್ತನೆ ಮಾಡಾಗೋಗಿದೆ ಅಂದ್ರೆ ಹ್ಮ್
ಅಥವಾ ಅವರ ಬೆಳೆಗಳು ಅವರೇನಾದರೂ ಹನಿ ನೀರಾವರಿ ಈ ಥರದ್ದೇನಾದರೂ ಇದ್ದರೆ ಅಥವಾ ಅದ್ರ ಜೊತೆಗೆ ದ್ರವ ರೂಪದ ಜೈವಿಕ ಗೊಬ್ಬರಗಳನ್ನು ಕೂಡ ಕೊಡ್ಬೋದು.
ಹ್ಮ್ ಹ್ಮ್
ಹೀಗೆ ಬೆಳೆಗೆ ತಕ್ಕಂತೆ ಸಂದರ್ಭ ಈಗಾಗಲೇ ಯಾವ ಹಂತದಲ್ಲಿದೆ ಇದನ್ನೆಲ್ಲ ನೋಡಿ ಬೇರೆ ಬೇರೆ ನಾವು ರೀತಿಗಳನ್ನು.
ಅದಕ್ಕನುಸಾರವಾಗಿ ಜೈವಿಕ ಗೊಬ್ಬರ ಯಾವುದನ್ನ ನೀಡಿದ್ರೆ ಸೂಕ್ತ ಅನ್ನೋದನ್ನ ತಿಳ್ಕೊಂಡು ಕೊಡಬೇಕಾಗತ್ತೆ.
ಹೌದು ಹೌದು ಹೌದು
ಈಗ ಒಂದು ಕರೆ ಇದೆ, ಸಾಗರದಿಂದ ಪರಶುರಾಮ್ ಅಂತ ಹೇಳಿ ಕರೆ ಮಾಡಿದ್ದಾರೆ. ನಮಸ್ಕಾರ ಪರಶುರಾಮ್ ಅವರೇ. ನಮಸ್ತೆ, ತಮ್ಮ ಪ್ರಶ್ನೆ ಏನು ಕೇಳಿ.
ಹಲೋ,
ಹಾ, ಕೇಳಿಸ್ತಾ ಇದೆ, ಹೇಳಿ ಪರಶುರಾಮ್ ಅವರೇ, ತಮ್ಮ ಪ್ರಶ್ನೆ ಏನು ಕೇಳಿ.
ನಮಸ್ಕಾರ ಮೇಡಮ್.
ನಮಸ್ತೆ, ಕೇಳಿ ತಮ್ಮ ಪ್ರಶ್ನೆ ಕೇಳಿ.
ಅಡಿಕೆ ಮರಕ್ಕೆ ಜೈವಿಕ ಗೊಬ್ಬರ ಹಾಕ್ಬೇಕಾಗಿತ್ತು.
ಹಾ,
ಅಡಿಕೆ ಮರಕ್ಕೆ ಜೈವಿಕ ಗೊಬ್ಬರ ಬೇಕಿತ್ತು.
ಅಡಿಕೆ ಮರಕ್ಕೆ.
ಹೌದು.
ಹಾ
ಅಡಿಕೆ ಜೈವಿಕ ಗೊಬ್ಬರ ಬೇಕಿತ್ತು.
ಅಡಿಕೆ
ಸರಿ.
ಮರಕ್ಕೆ ಜೈವಿಕ ಗೊಬ್ಬರ ಕೇಳ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದು ಬಹಳ ಮುಖ್ಯ. ಇವತ್ತು ಅಡಿಕೆ ಮರಕ್ಕೆ ಅದರದೇ ಆದಂಥ ಕೆಲವೊಂದು ರೋಗಗಳು, ಒಂದು ಪೀಡೆಗಳು ವಿಶೇಷವಾಗಿ ಬಾಧಿಸ್ತಿದ್ದಾವೆ.
ಹ್ಮ್ ಹ್ಮ್
ಇದಕ್ಕೆಲ್ಲ ಮುಖ್ಯ ಒಂದು ಕಾರಣ ಏನು ಅಂತಂದರೆ ನಾವು ಸಮಗ್ರವಾಗಿ ಅವುಗಳ ಪೋಷಕಾಂಶಗಳನ್ನು ಕೊಡದೇ ಇರೋ ಒಂದು ಕಾರಣ.
ಹ್ಮ್ ಹ್ಮ್
ಇದಕ್ಕೆ ಕೊಡಬೇಕಾಗಿರುವಂಥ ಜೈವಿಕ ಗೊಬ್ಬರ ಸಾರಜನಕ ಸ್ಥಿರೀಕರಣಗೊಳಿಸೋದಕ್ಕೆ ಅಜುಟೋಬ್ಯಾಕ್ಟರ್ ಅಂತೇಳಿ ನಾವು ಜೈವಿಕ ಗೊಬ್ಬರವನ್ನು ಇದಕ್ಕೆ ಸಲಹೆ ಮಾಡ್ತೀವಿ.
ಹ್ಮ್
ಹಾಗೆಯೇ ಈ ಭಾಗದಲ್ಲಿ ವಿಶೇಷವಾಗಿ ಶಿವಮೊಗ್ಗ ಹೆಚ್ಚು ಮಳೆ ಬರೋ ಕಾರಣವಾಗಿ ಆ ಮಣ್ಣಲ್ಲಿರುವಂಥ ರಂಜಕ ಕೊಚ್ಚೋಕೊಂಡು ಹೋಗ್ಬಿಟ್ಟಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಥವಾ ಹಾಕುವಂಥ ಗೊಬ್ಬರ ರಂಜಕ ಈ ಥರದ ಹಾಕಿದ್ರೆ 100 kg ಹಾಕಿದ್ರೆ ಅದರಲ್ಲಿ ಹೆಚ್ಚು ಕಡಿಮೆ 70ರಿಂದ 80 ಸ್ಥಿರೀಕರಣಗೊಂಡ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಲಭ್ಯ ರೂಪದಲ್ಲಿ ಇರೋದಿಲ್ಲ.
ಹ್ಮ್ ಹ್ಮ್
ಬೆಳೆಗಳ ಅದನ್ನು ಹೀರ್ಕೋಬೇಕು ಅಂದರೆ ಅದು ಸಿಗೋದಿಲ್ಲ, ಕಲ್ಲಿನ ರೂಪದಲ್ಲಿ ಆಗ್ಬಿಡುತ್ತೆ.
ಹ್ಮ್ ಹ್ಮ್
ಅಂಥ ಒಂದು ಸಂದರ್ಭದಲ್ಲಿ ಅವುಗಳನ್ನು ಕರಗಿಸಿ ಅವುಗಳನ್ನು ಬೆಳೆಗಳಿಗೆ ಲಭ್ಯ ರೂಪದಲ್ಲಿ ಕೊಡುವಂಥದ್ದು ಈ ಜೈವಿಕ ಗೊಬ್ಬರಗಳು ಕಾರ್ಯಕ್ಷಮತೆ ಬಹಳಷ್ಟು ಚೆನ್ನಾಗಿದೆ.
ಹ್ಮ್ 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 ಹ್ಮ್
ಆ ಪ್ರಯತ್ನವಾಗಿ ರಂಜಕವನ್ನು ಕರಗಿಸುವಂಥ ಜೈವಿಕ ಗೊಬ್ಬರಗಳನ್ನು ಇವರು ಕೊಡ್ಬೋದು.
ಹ್ಮ್
ಹಾಗೆಯೇ ನಮಗೆ ಆ ಒದಗಿಸುವ ಜೈವಿಕ ಗೊಬ್ಬರಗಳು ಮೈಕ್ರೋರೈಸಾ ಅಂತ ಇದೆ.
ಹ್ಮ್
ಸೊ ಇದನ್ನು ಕೊಟ್ಟಿದ್ದೇ ಆದರೆ ಬೇರೆಗಳಿಗೆ ಬರುವಂಥ ರೋಗವನ್ನು ತಡೆಯುತ್ತೆ.
ಹ್ಮ್
ಹಾಗೆಯೇ ಹೆಚ್ಚಿನ ಪ್ರಮಾಣದಲ್ಲಿ ಅವುಗಳಿಗೆ ಬೇಕಾಗಿರುವಂಥ ಪೋಷಕಾಂಶಗಳು, ಅದು ವಿಶೇಷವಾಗಿ ರಂಜಕ ಆಗ್ಬೋದು ಅಥವಾ ಇತರೆ ಯಾವುದೇ ಒಂದು ಜೈವಿಕ ಬಳಸ್ಬೋದು.
ಹ್ಮ್ ಜೈವಿಕ ಗೊಬ್ಬರಗಳನ್ನು ಅವರು ಬಳಸ್ಕೋಬಹುದು.
ಇದು ಅಡಿಕೆಗೆ ವಿಶೇಷವಾಗಿ.
ವಾಗಿ ಇರುವಂಥದ್ದು.
ಅದರ ಜೊತೆಗೆ ಇನ್ನು ಟ್ರೈಕೋಡರ್ಮಾ ಇವುಗಳನ್ನೆಲ್ಲನೂ ಅವರು ಕಾಲ ಕಾಲಕ್ಕೆ ಕೊಡ್ತಾ ಬಂದರೆ ಅವುಗಳ ರೋಗಗಳನ್ನು ಕೂಡ ತಡೆಯುವಂಥ ಒಂದು ಶಕ್ತಿ ಕೂಡ ಬರುತ್ತೆ.
ಹ್ಮ್ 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 ಈಗ ಕೊನೆಯದಾಗಿ ನಮ್ಮ ರೈತ ಬಾಂಧವರಿಗೆ ಈಗ ಜೈವಿಕ ಗೊಬ್ಬರ ಏನೋ ಸಿಗುತ್ತೆ, ಅದರ ಗುಣಮಟ್ಟನ ಅವ್ರು ಯಾವ ರೀತಿ ಪರೀಕ್ಷೆ ಮಾಡ್ಕೊಳ್ಬಹುದು ಮತ್ತೆ ಯಾವೆಲ್ಲ ಕೇಂದ್ರಗಳಲ್ಲಿ ಅದು ಲಭ್ಯ ಇದೆ ಏನು ಅನ್ನೋದ್ರ ಕುರಿತಾಗಿ ಒಂದು ಮಾಹಿತಿಯನ್ನು ನೀಡಿ.
ಹೌದು ಹೌದು ಹೌದು.
ಹ್ಮ್ ಹ್ಮ್
ಮೊದಲನೇದಾಗಿ ಗುಣಮಟ್ಟ ಬಹಳ ಮುಖ್ಯ ಆಗುತ್ತೆ ಯಾವುದೇ ಒಂದು ವಸ್ತುವನ್ನು ಬಳಸುವಂಥದ್ದು.
ಹ್ಮ್ ಹ್ಮ್
ಇದನ್ನು ರೈತರ ಮಟ್ಟದಲ್ಲೇ ಆತನು ಪರೀಕ್ಷೆ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ.
ಹ್ಮ್
ಇದನ್ನು ಕೃಷಿ ಇಲಾಖೆಯ ಜೈವಿಕ ಗೊಬ್ಬರಗಳ ಗುಣಮಾಪನ ಪ್ರಯೋಗಾಲಯ ಇದೆ ಹೆಬ್ಬಾಳದಲ್ಲಿ.
ಹ್ಮ್ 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 ಹ್ಮ್
ವಿಶೇಷವಾಗಿ ಹತ್ತಿರದ ಕೃಷಿ ಅಧಿಕಾರಿಗಳನ್ನು ಸಂಪರ್ಕಿಸಿದೆ ಆದರೆ ಅದರ ಪರೀಕ್ಷೆ ಮಾಡಿ ಗುಣಮಟ್ಟವನ್ನು ಕೊಡಿಸುವಂಥ ಪ್ರಯತ್ನ ಕೂಡ ಮಾಡ್ತಾರೆ.
ಹ್ಮ್ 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 ಎಲ್
ಹಾಗೆಯೇ ಜೈವಿಕ ಗೊಬ್ಬರಗಳನ್ನು ಅಧಿಕೃತ ಮೂಲಗಳಿಂದ ಒಂದು ಪಡ್ಕೊಳ್ಳೋದ್ರ ಒಂದು ಮುಖಾನ ಅವರು ಈ ಒಂದು ಅನುಮಾನ ಏನಿದೆ ಅದಕ್ಕೆ ಪರಿಹಾರ ಕೊಡಬಹುದು.
ಹ್ಮ್ ಹ್ಮ್ ಹ್ಮ್
ಹಾಗೆ ಅಧಿಕೃತ ಮೂಲಗಳಿಂದ ಪಡೆಯುವಂಥ ಪ್ರಯತ್ನ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್ ವೀಕ್ಷಕರೇ, ಇದುವರೆಗೂ ಮುಂಗಾರು ಬೆಳೆಗಳಿಗೆ ಜೈವಿಕ ಗೊಬ್ಬರಗಳ ಬಳಕೆ ಈ ಕುರಿತಾಗಿ ಯಾವೆಲ್ಲ ಜೈವಿಕ ಗೊಬ್ಬರಗಳನ್ನು ಬಳಸಬಹುದು ಮತ್ತು ಯಾವ ಪ್ರಮಾಣದಲ್ಲಿ ಉಪಯೋಗಿಸಬೇಕು, ಹೀಗೆ ಸಾಕಷ್ಟು ಮಾಹಿತಿಯನ್ನು ಇಂದು ನಮ್ಮ ಸಂಚಿಕೆಗೆ ಆಗಮಿಸಿ ನೀಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ. ನಮಸ್ಕಾರ.
ನಮಸ್ತೆ.
ಪ್ರತಿ ಅಪಾಯದಿಂದ ಹೊರಬಂದು ಬೆಳೆಯ ಆದಾಯ ಸುರಕ್ಷಿತವು. ಫಸಲು ಬೀಮಾದಿಂದ ರೈತರು ಸ್ವಾವಲಂಬಿ ಆಗುವರು.
ಈಗ ಬರ ಬರಲಿ, ಪ್ರವಾಹ ಬರಲಿ, ಏನೂ ಭಯ ಇಲ್ಲ.
ಈಗ ಆಲಿಕಲ್ಲು ಬೀಳ್ಲಿ ಅಥವಾ ಕ್ರಿಮಿಕೀಟಗಳು ಬೆಳೆ ತಿಂದ್ರೂ ಯಾವುದೇ ಚಿಂತೆ ಇಲ್ಲ.
ಈಗ ಯಾವುದೇ ವಿಪತ್ತು ನಮ್ಮ ಬೆಳೆಗೆ ಬಂದರೂ ಹಾನಿಯಾದ್ರೂ ನಮ್ಮ ಕ್ಲೈಮ್ಗೆ ಸರಿಯಾದ ಪಾವತಿ ಪಡಿತೇವೆ. ಯಾಕಂದ್ರೆ ನಾವು ತೆಗೆದುಕೊಂಡಿದ್ದೇವೆ ಪ್ರಧಾನಮಂತ್ರಿ ಫಸಲ್ ಬಿಮಾ.
ಏಕೆಂದರೆ ನಾವು ತೆಗೆದುಕೊಂಡಿದ್ದೇವೆ ಪ್ರಧಾನಮಂತ್ರಿ ಫಸಲ್ ಬಿಮಾ.
ಬಿತ್ತನೆಯಿಂದ ಕಟಾವಿನ ತನಕ ಪ್ರತಿ ಅಪಾಯಕ್ಕೂ ಕ್ಲೈಮ್, ಕನಿಷ್ಠ ಪ್ರೀಮಿಯಂನಲ್ಲಿ ಗರಿಷ್ಠ ಪಾವತಿಸುವ ಭರವಸೆ.
ಪ್ರತಿ ವರ್ಷ 5 ಕೋಟಿಗೂ ಹೆಚ್ಚು ರೈತರು ಈ ಯೋಜನೆಗೆ ಸೇರುತ್ತಿದ್ದಾರೆ. ಈಗ ನಿಮ್ಮ ಸರದಿ.
ಸಮೀಪದ ಕೃಷಿ ಕಾರ್ಯಾಲಯ, ಸಹಕಾರಿ ಸಮಿತಿ ಬ್ಯಾಂಕ್ ಶಾಖೆ, ಅಧಿಕೃತ ವಿಮಾ ಕಂಪನಿ ಅಥವಾ ಜನಸೇವಾ ಕೇಂದ್ರದಲ್ಲಿ ಸ್ವಯಂ ಪ್ರೇರಣೆಯಿಂದ ಮಾಡಬಹುದು ನೋಂದಣಿ.
ಬೆಳೆ ವಿಮಾ ಪೋರ್ಟಲ್ ಅಥವಾ ಬೆಳೆ ವಿಮಾ ಆಪ್ ಮೂಲಕವೂ ನೋಂದಣಿ ಮಾಡಬಹುದು.
ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ, ನಿಮ್ಮ ಬೆಳೆಗಳ ಸಂಪೂರ್ಣ ರಕ್ಷಣೆ. ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.